ಭಾರತೀಯ ಪರಂಪರೆ ಆಧ್ಯಾತ್ಮಿಕವಾಗಿ ಸಾಕಷ್ಟು ಸಾಧಿಸಿದಂಥ ಒಂದು ನಾವು ಇದನ್ನು ನೋಡ್ತೀವಿ. ಸಾಕಷ್ಟು ವಿಷಯಗಳಿದ್ದಾವೆ, ನಮ್ಮ ಪರಂಪರೆನೇ ಆಗಿದೆ. ಈ ನಿಟ್ಟಿನಲ್ಲಿ ಆತ್ಮಸಂಧಾನಗಳು ಅಂತ ನಾವು ಪದವನ್ನು ಬಳಸ್ತೀವಿ, ಆತ್ಮ ಸಾಕ್ಷಾತ್ಕಾರ ಅಂತ ಬಳಸ್ತೀವಿ, ಆತ್ಮ ಜ್ಯೋತಿ ಅಂತ ಬಳಸ್ತೀವಿ.
ಆತ್ಮಸಾಕ್ಷಿ ಅಂತೆಲ್ಲ ಬಳಸ್ತೀವಿ.
ಏನಾದರೂ ಸುಳ್ಳು ಹೇಳಿದಾಗ ಆತ್ಮ ಸಾಕ್ಷಿಯಾಗಿ ಹೇಳಿ ನೀನು ಅಂತಂತಂದ್ರೆ ಎಂಥನೇ ಆಗಲಿ ಒಂದು ಕ್ಷಣ ನಿಂತು ಬಿಡ್ತಾನೆ, ಆ ಕ್ಷಣದಲ್ಲಿ ನಿಂತು ಬಿಡ್ತಾನೆ. ಆತ್ಮ ಸಾಕ್ಷಿ ಅಂದರೆ ಏನೋ ಒಂದು ಅವನಲ್ಲಿ ಆ ದುಗುಡುತನ ಕಾಡುತ್ತೆ, ನಾನು ಸತ್ಯ ಹೇಳಬೇಕು ಅನ್ಸುತ್ತೆ. ಆತ್ಮ ಅಂಬೋದು ಒಂದು ಶಕ್ತಿನೇ ಹಾಗೆ. ಈ ನಿಟ್ಟಿನಲ್ಲಿ ಅವರು ಹೇಳಿದರು ದೇಹಕ್ಕೆ ಬೇಕು, ಆತ್ಮಕ್ಕಲ್ಲ. ಆತ್ಮಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತೀರಿ ಅಂತಂದು. ಬರೀ ಆತ್ಮ ಎಂದೂ ನಾನು ಹೇಳಿದೆ ಮುಂಚೆನೇ, ಆತ್ಮ ಮತ್ತು ದೇಹ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದನ್ನು ಬಿಟ್ಟು ಒಂದು ಇಲ್ಲವು.
ಹೌದು.
ಬರೇ ದೇಹ ಇದ್ನೆಂದ್ರೂ ಜೀವ ಇಲ್ದಂಗೆ ಅದಕ್ಕೆ ಬೆಲೆ ಇಲ್ಲ, ದೇಹ ಇಲ್ದಂಗೆ ಬರೇ ಆತ್ಮ ಇದ್ರು ಜೀವ ಇದ್ರು ಅದಕ್ಕೂ ಬೆಲೆ ಇಲ್ಲ, ಎರಡೂ ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಮತ್ತೆ ಆತ್ಮಕ್ಕೆ ಮೌಲ್ಯ ಶಿಕ್ಷಣ ಬೇಕು ಅನ್ನೋದಕ್ಕೆ ಮೂರ್ತಿ ಸರ್ ಏನು ಹೇಳ್ತಾರೆ?
ಮೊದಲನೇದಾಗಿ ಪ್ರಕಾಶ್ ಸರ್ ಅವರಿಗೆ ಒಂದು ಅಭಿನಂದನೆಗಳನ್ನು ಹೇಳಬೇಕು. ಭಾಳ ಚೆನ್ನಾಗಿ ವಾದ ಮಾಡಿದ್ರು, ತುಂಬ ಕತೆ ಕಟ್ಟಿ ಹೇಳಿದ್ರು ಒಂದು.
ಕತೆ ವೈಜ್ಞಾನಿಕವಾಗಿ, ಕತೆ ವಾಸ್ತವ, ಅದು ಕತೆ ಕಟ್ಟಿದ್ದು ನೀವು.
ಎರಡನೇದಾಗಿ ಇನ್ನು ಆಯಿತು, ನಿಮ್ಮ ಚರ್ಚೆಗೆ ಬ ನಿಮ್ಮ ಪ್ರಕಾರನೇ ಬರೋದಾದರೆ ವಿಜ್ಞಾನ ಅಥವಾ ವೈಜ್ಞಾನಿಕತೆ ಅಂತ ಹೇಳ್ತೀರಿ. ಈ ವಿಜ್ಞಾನಕ್ಕೆ ಈ ಈ ಒಂದು ಯೂನಿವರ್ಸ್, ವಿಶ್ವದ ಬಗ್ಗೆ ಎಷ್ಟು ಗೊತ್ತು?
ತುಂಬಾ ಗೊತ್ತಿದೆ,
ವಿಶ್ವದಲ್ಲಿರ್ತಕ್ಕಂಥದ್ದು ಎಲ್ಲ ವಿಜ್ಞಾನಕ್ಕೆ ಗೊತ್ತಾ?
ಇಲ್ಲ,
ಎಷ್ಟೋ ವಿಷಯಗಳನ್ನ ಸಂಶೋಧನೆ
ಖಂಡಿತ ಇಲ್ಲ ಸರ್. ನೀವು ವಿಜ್ ವೈಜ್ಞಾನಿಕ ಮನೋಭಾವ ಅಂತ ಏನು ಅಂದ್ಕೊಂಡಿದ್ದೀರಾ?
ವಿಜ್ಞಾನ ಭೇದಿಸಲಾಗದಂತಹ ಎಷ್ಟೋ ಸಂಗತಿಗಳು ಇನ್ನೂ ಇದಾವೆ.
ವಿಜ್ಞಾನಕ್ಕೆ ಏನು ಕಾಣಿಸ್ತಾ ಇದೆ ನಮಗೆ? ಒಂದು ಸೂರ್ಯ, ಇನ್ನು ಉಳಿದ ಎಂಟು ಗ್ರಹಗಳು, ಅದರ ಆಚೆ ಅಂತ ಲಕ್ಷಗಟ್ಟಲೆ ಆಕಾಶ ಕಾಯಗಳಿದ್ದಾವೆ. ವಿಜ್ಞಾನಕ್ಕೆ ಗೊತ್ತಾ ಇದು?
ಒಂದೊಂದೇ ಮಾಡ್ತೀವಿ ಸರ್, ಅಷ್ಟೊಂದು ಅವಸರ ಯಾಕೆ?
ಖಂಡಿತ ಇಲ್ಲ ಸರ್, ಇಲ್ಲ.
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಏ ಸಮಾಧಾನ ಮಾಡ್ಕೋಬೇಕು ನೀವು.
ನೀವು ವಿಜ್ಞಾನ ತರಲೇಬೇಡಿ ಇಲ್ಲಿ. ಇಲ್ಲ, ತಗೊಳ್ಳಿ ತಗೊಳ್ಳಿ ವಿಜ್ ಇರಿ ಇರಿ ವಿಜ್
ಒಂದೊಂದೇ ಒಂದೊಂದೇ ಅಂಶಗಳು ಬೆಳಕಿಗೆ ಬರ್ತಿದ್ದಾವೆ.
ಆ ಆ ಆತ್ಮದ ತನಕ ಹೋಗೋವಷ್ಟು ಜ್ಞಾನ ಇನ್ನೂ ಆ ವಿಜ್ಞಾನಕ್ಕೆ ಬೆಳೆದಿಲ್ಲ.
ವಿಜ್ಞಾನವನ್ನ ನೀವು ವಿಜ್ಞಾನವನ್ನ ತರಲೇ ಇಲ್ಲ, ವಿಜ್ ತರಲೇಬೇಡಿ.
ಬಂದಿದೆ ಬಂದಿದೆ ಬಂದಿದೆ.
ವಿಜ್ಞಾನಕ್ಕೆ ಇನ್ನೂ ಆ ಶಕ್ತಿ ಇಲ್ಲ. ಈ ಈ ಪ್ರಪಂಚ, ಈ ಪ್ರಕೃತಿಯಲ್ಲಿ ಎಲ್ಲೋ ಒಂದು ಅಣುವಿನಷ್ಟು ಭಾಗವನ್ನು ವಿಜ್ಞಾನ ಇದುವರೆಗೂ ಬೇಯಿಸಲಿಕ್ಕೆ ಸಾಧ್ಯ ಆಗಿದೆ.
ಹೌದು,
ವಿಜ್ಞಾನಕ್ಕೆ ತಿಳಿದೇ ಇರತಕ್ಕಂಥದ್ದು ಇನ್ನೂ ಸಾಗರದಷ್ಟು ಇನ್ನೂ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಾಕಷ್ಟಿದೆ. ಹೌದು,
ಆಮೇಲೆ ಆತ್ಮ ಎಲ್ಲಿ ಇದೆ, ಹೆಂಗೆ ನೀವು ಬರೀ ಆತ್ಮಗಳನ್ನು ಕರೆದು ಪಾಠ ಮಾಡ್ಬಿಡ್ತೀರಾ ಅಂತ ಕೇಳ್ಬಿಟ್ರಿ.
ಗಮನಿಸ್ಬೇಕಾಗಿರುವಂತ ಅಂಶ.
ನೀವು ಇಲ್ಲಿ ಹೆಂಗೆ ಯಾವ ಥರ ಕೇಳಿದ್ರಿ ಅಂತಂದರೆ, ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆಗೆ ಅದು ವಿರೋಧಾಭಾಸ ಅಂತ ತರುತ್ತೆ ಅಂತಕ್ಕಂಥದ್ದು ನನ್ನ ಮನೋಭಾವ.
ಅದೇ ಅದೇ ಇವರು ಆತ್ಮಕ್ಕೆ ಪಾಠ ಮಾಡಕ್ ಹೋದಿದ್ರೆ ಮತ್ತೆ ಆತ್ಮಕ್ಕೆ ಹೆಂಗ್ ಮಾಡ್ತೀರಾ ಅಂತ ಕೇಳೋ ಪ್ರಶ್ನೆ ಇದೆ ಅದು.
ಹೇಗೆ ಅಂದರೆ, ಅಲ್ಲಲ್ಲ, ಟಾಪಿ ಟಾಪಿಕ್ ಏನು ಹಂಗಾರೆ ಈ ಟಾಪಿಕ್ ಅಲ್ಲ ಸರ್, ಟಾಪಿಕ್ ಹೆಂಗೆ ತಗೊಂಬಂದ್ರಿ?
ಅಲ್ಲ, ಈಗ ಅದ ಅದ ಅದನ್ನೇ ನಾನು ಹೇಳಿದೆ
ಈಗ
ಅಲ್ಲಲ್ಲ ತಗೊಳ್ಳಿ, ಅಲ್ಲ ಸರ್ ಹೇಳ್ತೀನಿ.
ಅಲ್ಲ, ಅದನ್ನೇ ಯಾಕೆ ಅವ್ರು ಹೇಳಿದ ಆದ್ಮೇಲೆ ನಾನು ಹೇಳಿದೆ ದೇಹ ಮತ್ತು ಆತ್ಮ ಒಂದನ್ನು ಬಿಟ್ಟು ಒಂದಿಲ್ಲ.
ಹಾಂ, ಅದಕ್ಕೆ
ಬರೀ ಆತ್ಮ ಬಿಟ್ಟು ದೇಹವನ್ನು ಊಹಿಸಿ ಊಹೆ ಮಾಡ್ಕೊಳಕ್ಕಾಗಲ್ಲ, ಅಥವಾ ಆ ಅಥವಾ
ಖಂಡಿತ
ಇಲ್ಲಿ ಸರ್ ಹೇಳಿ ಮುಂದೆ.
ಸರ್, ದೇಹ ಅಂತಕ್ಕಂಥದ್ದು ನಿಮ್ಮ ಆತ್ಮವನ್ನು ಕೊಂಡೊಯ್ಯತಕ್ಕಂಥ ಒಂದು ವಾಹನ, ಅರ್ಥ ಆಯ್ತಾ?
ಆತ್ಮವನ್ನು ಊಹೆ ಮಾಡ್ಕೊಳಕ್ಕಾಗಲ್ಲ.
ದೇಹವನ್ನು ಬಿಟ್ಟು ಆತ್ಮ ಇರಲ್ಲ, ಆತ್ಮವನ್ನು ಬಿಟ್ಟು ದೇಹ ಇರಲ್ಲ. ನೀವು ಹೇಳ್ತಕ್ಕಂಥದ್ದು ಎಷ್ಟು ಕಾಮಿಡಿ ಆಗಿತ್ತು ಅಂತಂದರೆ ನನಗೆ ಮೈಂಡಲ್ಲಿ ಬರ್ತಾ ಇತ್ತು, ಆತ್ಮಗಳನ್ನು ಇಲ್ಲಿ ನೇತು ಹಾಕ್ಬಿಟ್ಟು ಪಾಠ ಮಾಡ್ತೀವಿ, ಹಂಗೆ ಸಾಧ್ಯ ಇಲ್ಲ ಅದು. ಹಂಗೆ ಯೋಚನೆ ಮಾಡೋದು ಅದು ಹಾಸ್ಯಾಸ್ಪದವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ದೇಹ ಮತ್ತು ಆತ್ಮ, ಇವರೇ ಹೇಳಿದ್ರು, ನಮ್ಮ ಸತೀಶ್ ಸರ್ ಒಂದು ಹಾಡು ಮುಖಾಂತರ ಹೇಳಿದ್ರು, ಮೂಳೆ ಮಾಂಸಗಳ ತಡಿಕೆ ನಿಜ. ಮೂಳೆ ಮಾಂಸ ಅದು ಇವತ್ತು ಹುಟ್ಟುತ್ತೀವಿ, ಬೆಳಿತೀವಿ, ಸತ್ತೋಗ್ಬಿಡ್ತೀವಿ, ಅದು ನಶ್ವರ ಕಾಯ ಅಂತ ಬೇರೆ ಅವ್ರ ಹಾಡು ಮುಖಾಂತರ ಹೇಳಿದ್ರು. ಅದು ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ, ಶಾಶ್ವತ ಅಲ್ಲ ಅದು. ಸೊ ಹಾಗಾಗಿ ಅದಕ್ಕೆ ಯಾವುದೇ ರೀತಿಯ ಮೌಲ್ಯ ಶಿಕ್ಷಣದ ಅವಶ್ಯಕತೆ ಇಲ್ಲ. ಆಮೇಲೆ ಈ ಒಂದು ಬ ಇದು ಕೇಳಿದ್ರಿ, ಒಂದು ಪ್ರಶ್ನೆ ಕೇಳಿದ್ರಿ, ಮೆದುಳು ಅಂತ ಇರುತ್ತೆ, ನಮ್ಮ ಇವರು ಅಧ್ಯಕ್ಷರು ಬೇರೆ, ಮುಮ್ಮೆ ಮುಮ್ಮೆದಳು ಹಿಮ್ಮೆದಳು ಮಧ್ಯಮೆದಳು ಹೇಳಿದ್ರು.
ವೈಜ್ಞಾನಿಕ ವಾಸ್ತವ, ವೈಜ್ಞಾನಿಕ ಸತ್ಯ ಅದು.
ನಾನು ಮಾತಾಡೋಕ್ಕೆ ಅವಕಾಶ ಕೊಡಿ ಸರ್ ಹೇಳಿದ್ರು. ಸೊ ಆಮೇಲೆ ಇನ್ನೊಂದು ಆತ್ಮ ಎಲ್ಲಿದೆ ಅಂತ ಕ್ವಶನ್ ಕೇಳಿದ್ರೆ ಅದಕ್ಕೆ ಕೆಲವೊಂದು ಸಿದ್ಧಾಂತಗಳಿದೆ ಸರ್. ಹಿಂದೂ ಧರ್ಮಗಳು ಅಥವಾ ಕೆಲವಾರು ತತ್ವಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂತ, ಅದು ವಿಜ್ಞಾನಕ್ಕೆ ನಿಲುಕದ ವಿಷಯ, ಹಾಗಾಗಿ ವೈಜ್ಞಾನಿಕವಾಗಿ ನಿಮ್ಗೆ ಉತ್ತರ ಸಿಗದೇ ಇರ್ಬೋದು.
ಅಂದ್ರೆ ಕಲ್ಪನೆ ಅಂತ ಹೇಳ್ತಿದ್ದೀರ ನೀವೇ ಇಂಡೈರೆಕ್ಟ್ ಆಗಿ.
ತತ್ವಶಾಸ್ತ್ರಗಳಲ್ಲಿ ಏನು ಬರೆದಿದ್ದಾರೆ ಅಂತಂದರೆ ಇದೊಂದು ನಿರಾಕಾರವಾದಂತಹ ಚೈತನ್ಯ, ಒಂದು ಸ್ಪಿರಿಟ್ ಅಂತ ಹೇಳ್ತಾರೆ. ಇವ್ರು ಹೇಳಿದ್ರು ಒಂದು ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ ಅನ್ನೋ ಪದಗಳನ್ನು ಬಳಸಿದಾಗ ಅಲ್ಲಿ ಇನ್ನೊಂದು ಅರ್ಥದಲ್ಲಿ ಆತ್ಮ ಅಂತಕ್ಕಂಥದ್ದು ಸೆಲ್ಫ್, ನಾನು ಅಂತಕ್ಕಂಥದ್ದು, ನನ್ನಲ್ಲಿರ್ತಕ್ಕಂಥ ಜ್ಞಾನ ಅಂತ ಅನ್ನೋ ಒಂದು ಅರ್ಥದಲ್ಲಿ ಕೂಡ ಬರುತ್ತೆ. ಅದೇ ರೀತಿ ಅದ್ವೈತ ಸಿದ್ಧಾಂತ ಅಂತ ಒಂದಿದೆ.
ಏನೇನೋ ಹೇಳ್ತಾವ್ರೆ.
ಆ ಸಿದ್ಧಾಂತದಲ್ಲಿ ಏನು ಹೇಳ್ತಾರೆ ಅಂತಂದರೆ ಆತ್ಮವು ಜೀವಿಗಳ ಶರೀರವನ್ನು ಆವೃತ್ತವಾಗಿರ್ತಕ್ಕಂಥ ಒಂದು ಅದೃಶ್ಯ ಶಕ್ತಿ, ಅದು ಎಲ್ಲೂ ಕಣ್ಣಿಗೆ ಕಾಣಿಸಲ್ಲ. ಅದು ಕಣ್ಣಿಗೆ ಕಾಣಿಸದೇ ಇರೋದ್ರಿಂದ ನಿಮ್ಮ ವಿಜ್ಞಾನಕ್ಕೆ ಅದು ಸಿಕ್ಕೋದಿಲ್ಲ. ನೀವು ವೈಜ್ಞಾನಿಕವಾಗಿ ಅದನ್ನು ಸಂಶೋಧನೆ ಮಾಡಲಿಕ್ಕೂ ಆಗೋದಿಲ್ಲ, ಅದನ್ನು ಪರೀಕ್ಷೆ ಮಾಡೋಕ್ಕೂ ಕೂಡ ಆಗೋದಿಲ್ಲ. ನೀವು ಹಂಗಂದ ಮಾತ್ರಕ್ಕೆ ಆತ್ಮವೇ ಇಲ್ಲ, ಇದು ಅಲ್ಲ, ಆತ್ಮವೇ ಇಲ್ಲ, ಆತ್ಮನೇ ಒಂದು ಏನು ಹೇಳ್ತಾರೆ ಒಂದು ಕಲ್ಪನೆ ಮಾಡಿಕೊಂಡು ನೀವು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು ಬಹುಶಃ ಅಲ್ಲಿ ಪ್ರಶ್ನೆ ಏನು ಪ್ರಶ್ನಾರ್ಥಕವಾಗಿ ನಮಗೆ ಇಲ್ಲಿ ಕಾಣ್ತಕ್ಕಂಥದ್ದು.
ಅಂದ್ರೆ ಅಂದ್ರೆ ವಿಜ್ಞಾನಕ್ಕೆ ಸಿಗದೆ ಇರೋದು ನಿಮಗೆ ಸಿಕ್ಬಿಟ್ಟಿದೆ ಈಗ.
ಅದು ಶರೀರ ನಾಶ ಆಗುತ್ತೆ ಇಲ್ಲಿ. ಇದು ಒಂದು ಬಹುಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಶರೀರ ವಿನಾಶಿ, ಆತ್ಮ ಅವಿನಾಶಿ. ಆತ್ಮ ಯಾವತ್ತೂ ನಾಶ ಆಗೋದಿಲ್ಲ. ಇವತ್ತಿದ್ದು ನಾಳೆ ಹೋಗ್ತಕ್ಕಂಥ ಶರೀರಕ್ಕೆ ಯಾಕೆ ಬೇಕು ಸರ್ ಶಿಕ್ಷಣ? ಮೌಲ್ಯ ಶಿಕ್ಷಣ ಯಾತಕ್ಕೆ ಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಜೊತೆಗೆ ಆತ್ಮ ಅಂತಕ್ಕಂಥದ್ದು ಯಾವ ಒಂದು ಸಂಸ್ಕಾರವನ್ನು ಬೆಳೆಸ್ಕೊಳ್ಳಿಕ್ಕೆ, ಆತ್ಮ ಸಾಕ್ಷಾತ್ಕಾರವನ್ನು ಕಾಣಲಿಕ್ಕೆ, ಒಂದು ಮೋಕ್ಷವನ್ನು ಪಡೆಯಲಿಕ್ಕೆ ನಮ್ಮ ಆತ್ಮಕ್ಕೆ ವಿಶೇಷವಾಗಿ ಈ ಮೌಲ್ಯ ಶಿಕ್ಷಣ ಅಂತಕ್ಕಂಥದ್ದು ಅತ್ಯಗತ್ಯವಾಗಿ ಬೇಕಾಗಿರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ನಂಬಿಕೆ. ಜೊತೆಗೆ ಇನ್ನೊಂದು ಹೇಳಿದ್ರು, ಆತ್ಮ ಎಲ್ಲಿರುತ್ತೆ ಅಂತಕ್ಕಂಥದ್ದು ಕೆಲವಾರು ಸಾಕಷ್ಟು ಸಂಶೋಧನೆಗಳು ನಡೆದಿದ್ದಾರೆ. ತತ್ವ ತತ್ವಶಾಸ್ತ್ರಜ್ಞರು, ಅನೇಕ ಮನುಷ್ಯಶಾಸ್ತ್ರಜ್ಞರು ಕೂಡ ಇದ್ರ ಬಗ್ಗೆ ಇದು ಮಾಡ್ತಾರೆ. ಒಂದು ಸೆಲ್ಫ್ ಅಂತಕ್ಕಂಥದ್ದು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಂಶೋಧನೆಗಳು ನಡೆತು. ಈ ಮನಃಶಾಸ್ತ್ರಜ್ಞರು ಹೇಳ್ತಾರೆ ಆತ್ಮ ಅಂತಕ್ಕಂಥದ್ದು ನಿಮ್ಮ ದೇಹದಲ್ಲಿ ಎಲ್ಲಿರುತ್ತೆ ಅಂತಕ್ಕಂಥದ್ದು. ಅದು ಒಂದು ಕೆಲವೊಂದು ಕಡೆ ಹೇಳ್ತಾರೆ ಒಬ್ಬ ಮನಃಶಾಸ್ತ್ರಜ್ಞರು, ಈ ಆತ್ಮ ಅಂತಕ್ಕಂಥದ್ದು ನಿಮ್ಮ ಮೆದುಳು ಮಾಡ್ತಕ್ಕಂಥ ಕೆಲಸ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಹಲವಾರು ವಿವಿಧ ಬಗೆಯ ಒಂದು ವಿಚಾರಗಳನ್ನು ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಸೊ ಹಂಗೆ ಅದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ ಆತ್ಮ ಅಂತಕ್ಕಂಥದ್ದು ಅದಕ್ಕೆ ಒಂದು ಫಿಸಿಕಲ್ ಸ್ಟ್ರಕ್ಚರ್ ಇಲ್ಲ, ಅದು ಮೆಟೀರಿಯಲ್ ಅಲ್ಲ, ಅದು ಒಂದು ಸ್ಪಿರಿಚುವಲ್ ಪವರ್ ಅಂತ ಅಲ್ಲಿ ಹೇಳ್ತಾರೆ. ಜೊತೆಗೆ ನಾವಿವಾಗ ಇರ್ತಕ್ಕಂಥದ್ದು ಎಲ್ಲಿ ಒಂದು ಸೋಲಾರ್ ಸಿಸ್ಟಮಲ್ಲಿ ಇದ್ದೀವಿ, ಸೌರ ಸೌರ ವ್ಯೂಹದಲ್ಲಿ ಇದ್ದೀವಿ. ಇದರಲ್ಲಿ ಸೂರ್ಯ ಮಧ್ಯದಲ್ಲಿದ್ದಾನೆ, ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬೇರೆ ಬೇರೆ ಗ್ರಹಗಳು ಸೂರ್ಯನ ಸುತ್ತ ಪರಿಭ್ರಮಣೆಯನ್ನು ಮಾಡ್ತಾ ಇರ್ತವೆ ಅಂತಕ್ಕಂಥದ್ದು. ಅದು ಮಧ್ಯದಲ್ಲಿರ್ತ ಇರೋದ್ರಿಂದ ಇದಕ್ಕೆ ಅಂತ ಕರಿತೀವಿ, ಒಂದು ಸೋಲಾರ್ ಸಿಸ್ಟಮಲ್ಲಿ ಸನ್ನ ಒಂದು ನ್ಯೂಕ್ಲಿಯಸ್ ಅಂತ ಕರೀತಾರೆ, ಕೇಂದ್ರ ಬಿಂದು ಅಂತ ಹೇಳ್ತವೆ. ಆ ಸೂರ್ಯ ಇಲ್ಲ ಅಂತಂದರೆ ಈ ಗ್ರಹಗಳು ಚಲನೆ ಆಗೋದಿಲ್ಲ, ಸೌರವ್ಯೂಹದಲ್ಲಿ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ ಅಂತಕ್ಕಂಥದ್ದು. ಅದೇ ರೀತಿ ನೀವು ಯಾವುದೇ ವಸ್ತುವನ್ನು ತೆಗೆದುಕೊಳ್ಳಿ, ಅದಕ್ಕೊಂದು ಅದಕ್ಕೊಂದು ಕೇಂದ್ರ ಬಿಂದು. ನೀವು ವಿಜ್ಞಾನದಲ್ಲಿ ಓದಿರ್ತೀರ, ಒಂದು ಸೆಲ್ ಅಂತ ಅಂದಾಗ ಅಲ್ಲಿ ನ್ಯೂಕ್ಲಿಯಸ್ ಅಂತ ಇರುತ್ತೆ. ಅದು ಎಲ್ ಆ ಒಂದು ನ್ಯೂ ಆ ಸೆಲ್ಲಲ್ಲಿರ್ತಕ್ಕಂಥ ಬೇರೆ ಬೇರೆ ಎಲ್ಲ ಈ ಆರ್ಗನೆಲ್ಸ್ ಅಂತ ಕರೀತಾರೆ, ಅದರ ಎಲ್ಲ ಒಂದು ಕಾರ್ಯಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ನ್ಯೂಕ್ಲಿಯಸ್ ಮಾಡುತ್ತೆ. ಅದೇ ಥರ ನಮ್ಮ ದೇಹವನ್ನು, ನಮ್ಮ ದೇಹ ಎಲ್ಲಿಗೆ ಹೋಗ್ಬೇಕು, ಈಗ ನಾನು ಎಲ್ಲೋ ಹೊರಗಡೆ ಹೋಗಬೇಕು, ನಾನು BASAVA TV ಸ್ಟುಡಿಯೋಗೆ ಬರಬೇಕು ಅಂತ ಹೇಳಿದ ಆತ್ಮ, ನನ್ನ ನನ್ನ ದೇಹವನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದ ನನ್ನ ಆತ್ಮ, ದೇಹ ಅಲ್ಲ.
ಮೆದುಳು ಮೆದುಳು
ಸರ್, ಮೆದುಳು ಬರೀ ಭೌತಿಕ ಒಂದು ಇದಷ್ಟೇ, ಫಿಸಿಕಲ್ ಸ್ಟ್ರಕ್ಚರ್ ಅಷ್ಟೇ, ಭೌತಿಕವಾದ ಭಾಗ ಅಷ್ಟೇ
ಭಾಗ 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 ಅಷ್ಟೇ.
ದೇಹದ ಒಂದು ಅಂಗ
Sir, four
sir,
ಅಷ್ಟೇ.
plus sir four plus four ಏನು ಸರ್?
ಭೌತಿಕವಾದ ಭಾಗ ಅಷ್ಟೇ. ನಾನು ಮಾತಾಡೋ ತನಕ ನೀವು ದಯವಿಟ್ಟು ಯಾರು ಮಧ್ಯದಲ್ಲಿ
ಅಗೋ ಅಗೋಚರವಾಗಿರ್ತಕ್ಕಂಥದ್ದು ಇಲ್ಲದೆ
ಸರ್, ನಿಮ್ಮ ಪ್ರಶ್ನೆ
ನೀವು ಮಧ್ಯದಲ್ಲಿ ಭಯ ಹಾಕ್ಬೇಡಿ. ನಿಮ್ಮ ಸರದಿ ಬಂದಾಗ ಬರ್ಕೊಳ್ಳಿ, ನೀವು ಬರ್ಕೊಳ್ಳಿ ಸರ್, ನಿಮ್ಮ ಪಾಯಿಂಟ್ ನೀವು ಬರ್ಕೊಳ್ಳಿ,
ಇರ್ತಕ್ಕಂಥದ್ದನ್ನ ನೀವು ವಾದ ಪ್ರೂವೇ ಮಾಡ್ತಾ ಇದೆ, ಎಲ್ಲಿದೆ ಏನು ಅಂತಾನೆ ಗೊತ್ತಿಲ್ಲ. ಸುಮ್ಮನೆ ಆತ್ಮ
ಸರ್, ಫೋರ್ ಪ್ಲಸ್ ಫೋರ್ ಏನು ಸರ್?
ಬರ್ಕೊಂಡು ಸರ್ ನೀವು ಬರ್ಕೊಳ್ಳಿ, ಆಮೇಲೆ ಉತ್ತರ ಹೇಳ್ತೀನಿ.
ಫೋರ್ ಪ್ಲಸ್ ಫೋರ್ ಏನು ಸರ್?
ಮ್ಯಾಥ್ಸ್ ಮ್ಯಾಥ್ಸ್ ಆಮೇಲೆ ಆಮೇಲೆ ಹೇಳ್ತೀನಿ.
ಹೇಳಿ ಸರ್, ನಿಮಗೆ ನಿಮ್ಗೆ ಹೇಳ್ತಾರೆ ಸರ್. ಫೋರ್ ಪ್ಲಸ್ ಫೋರ್ ಏನು ಸರ್?
ತಡೀರಿ ತಡೀರಿ, ಇಲ್ಲ ನಾನು ಇವಾಗ ನೀವು ಪ್ರಶ್ನೆ ಮಾಡೋಂಗಿಲ್ಲ, ನಾನು ಪ್ರಶ್ನೆ ಮಾಡ್ತೀನಿ.
ಆಯಿತು,
ಈ ಆತ್ಮ ಗಾಳಿ ಥರ, ಇದೊಂದು ನಿರಾಕಾರವಾದದ್ದು. ಮತ್ತು ಆತ್ಮಶಿಕ್ಷಣದಿಂದ ಬಾಳಿನಲ್ಲಿ ಒಂದು ಪರಮಾನಂದ ಅಥವಾ ಒಂದು ಜೀವನದ ಸಾಕ್ಷಾತ್ಕಾರ ಸಿಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಈ ಒಂದು ಆತ್ಮ ಸಂ ಶಿಕ್ಷಣದಿಂದ ಆತ್ಮ ಸಂಸ್ಕಾರ, ಜೊತೆಗೆ ಒಂದು ಈ ಬಾಳು ಬಂಗಾರ ಆಗತಕ್ಕಂಥ ಒಂದು ವಿಚಾರ ಇದು. ಇದನ್ನು ನೀವು ಅಲ್ಲಗಳಿಬೇಡಿ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಹೌದು.
ಒಂದು ಒಳ್ಳೆಯ ಅಂಶಗಳನ್ನು ಹೇಳಿದರು ಅವರು. ಹೇಳ್ತಾ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟರು.
ನಾವು ಕೊಡ್ತೀವಿ
ಒಂದು ಆತ್ಮ ಸಾಕ್ಷಾತ್ಕಾರ ಆಗಲಿಕ್ಕೆ ಇದು ದೇಹ ಎಂಬುದು ಕ್ಷಣಿಕ, ಇವತ್ತಿದ್ದು ನಾಳೆ ಹೋಗಿಬಿಡುತ್ತೆ. ಬಹುಮುಖ್ಯವಾಗಿ ನಾವು ಹಂಗೆ ಹಾಸ್ಪಿಟ್ಲಿಗೆ ಅದು ಒಂದು ಸೀರಿಯಸ್ ಇರುತ್ತೆ ಅಂತ ತಗೊಂಡು ಹೋಗ್ತೀವಿ, ಅಥವಾ ಇಂಜುರೀಸ್ ಅಂತ ತಗೊಂಡು ಹೋಗ್ತೀವಿ. ಅಲ್ಲಿ ದೇಹ ಲಬ್ ಡಬ್ ಅಂತ ಹೊಡ್ಕೊಂತ ಇರುತ್ತೆ, ಒಳಗೋಗಿ ನೋಡಿದ್ರಾಗೆ ಇರಲ್ಲ. ಸಾರಿ ಅಂತ ಬಂದು ಡಾಕ್ಟರ್ ಇರ್ತಾರೆ, ಏನಾಯಿತು? ಜೀವ ಹೋಯ್ತು. ಜೀವ ಅಂತಂದ್ರೆ ಏನು, ಎಲ್ಲಿ ಹೋಯ್ತು ಅದು? ಇವತ್ತಿಗೆ ನಮಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ಯಾರು ಅದನ್ನು ನೋಡೋಕ್ಕಾಗಿಲ್ಲ ನಮಗೆ ಜೀವವನ್ನೇ.
ಗೊತ್ತಿಲ್ಲ,
ಅದನ್ನೇ ನಮ್ಮ ಆಧ್ಯಾತ್ಮದಲ್ಲಿ ಏನಂತ ಕರಿತೀವಿ ಅಂತ ಆತ್ಮ ಅದು ಆರಿ ಹೋಯ್ತು, ಪ್ರಾಣ ಆರಿ ಹೋಯ್ತು ಅಂತ ಪ್ರಾಣ ಅಂತಲೂ ಕರಿತೀವಿ.
ಪ್ರಾಣ ಪಕ್ಷಿ ಅಂತನೂ.
ಆ ನಿಟ್ಟಿನಲ್ಲಿ ಅಂಥ ಒಂದು ಪ್ರಾಣಕ್ಕೆ, ಆ ಜೀವಕ್ಕೆ ಒಳ್ಳೆ ಸಂಸ್ಕಾರ ಕೊಡಬೇಕು. ಯಾಕಂದರೆ ಆ ಜೀವ ಸಾಕಷ್ಟು ಜನ್ಮಗಳನ್ನು ಮತ್ತೆ ಎತ್ತಿ ಎತ್ತಿ ಬರುತ್ತೆ. ಹಂಗಾಗಿ ಅದು ಬಹುಶಃ ಅವ್ರು ಹೇಳಿದ್ದು ಯಾವುದು ಅಂತಂದರೆ, ವಿಷ್ಣುವಿನ ಅವತಾರಗಳಲ್ಲಿ ಏನು ಬರ್ತವೆ ದಶಾವತಾರಗಳು, ಒಂದು ಕಡೆಗೆ ಸಿಕ್ಕಂಥ ಸಂಸ್ಕಾರ ಅಷ್ಟೋ ಜನ್ಮದಲ್ಲಿ ಅದು ಮುಂದುವರಿಯಿತು ಅನ್ನೋದಕ್ಕೆ ಉದಾಹರಣೆ ಅಂತ ಆಗಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತು ಇನ್ನೂ ಮುಂದುವರೆದೆ ಅಂತ ಬರೀ ಅಷ್ಟಕ್ಕೆ ಅಲ್ಲ, ಈಗ ಒಂದು ಆಧ್ಯಾತ್ಮಿಕವಾಗಿ ಬಂದಾಗ ಮೂರ್ತಿ ಸರು ಮತ್ತು ಲತಾಮಣಿಯವರು ಹೇಳ್ತಕ್ಕಂಥದ್ದು ಹೌದು ಅನಿಸುತ್ತೆ. ಮತ್ತು ವರ್ತಮಾನದಲ್ಲಿ ನಾವು ಈಗ ನೋಡುವಾಗ ಅವರು ಸೈಂಟಿಫಿಕ್ಕಾಗಿ ಕೇಳಿದರು, ಸೈ ಪ್ರಕಾಶ್ ಸರ್ ಕೇಳಿದಂಥ ಒಂದು ಸಂದರ್ಭ ಹೌದಲ್ವಾ, ಹೌದು, ಎಲ್ಲಿದೆ ಆತ್ಮ? ಇವತ್ತಿನ ಮಕ್ಕಳು ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ವಿಜ್ಞಾನ ಅಂದ್ರೆ ಹಂಗೆ ಕಣ್ಣಿಗೆ ಕಾಣ್ತಕ್ಕಂಥದ್ದು ಪ್ರಾಯೋಗಿಕವಾಗಿ ನಿಲುಕಬೇಕು ನಮಗೆ, ಅಂದಾಗ ಮಾತ್ರ ಅದು ಸತ್ಯಪರತೆ ಅಂತ ನಾವು ಒಪ್ಕೊಂತೀವಿ. ಈ ನಿಟ್ಟಿನಲ್ಲಿ ದೇಹಕ್ಕೆ ದೇಹನೇ ಇಂಪಾರ್ಟೆಂಟು ನಮ್ಮ ಈ ಒಂದು ಐಹಿಕ ಬದುಕಲ್ಲಿ. ಅಂಕ ದೇಹಕ್ಕೆ ನಮಗೆ ಮೌಲ್ಯ ಶಿಕ್ಷಣ ಬೇಕು ಅನ್ನೋದ್ರಲ್ಲಿ ಸತೀಶ್ ಅವರವರ ಮುಂದುವರಿದ ವಾದ.
ಸರ್. ಆಗಲೇ ನಮ್ಮ ಎದುರಾಳಿ ತಂಡ ವಾದ ಮಾಡ್ತಿರೋದು ಆತ್ಮಕ್ಕೆ ಮಾತ್ರ ಶಿಕ್ಷಣ ಬೇಕು, ದೇಹಕ್ಕೆ ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತು ಅವರು ಇನ್ನೊಂದು ಪದ ಬಳಸ್ತಾರೆ, ಆತ್ಮಕ್ಕೆ ಆತ್ಮ ಆತ್ಮಕ್ಕೆ ಆತ್ಮ ನಿರಾಕಾರ, ಆತ್ಮ ನಿರಾಕಾರ, ಆತ್ಮಕ್ಕೆ ಯಾವುದೇ ಆಕಾರ ಇಲ್ಲ ಅಂತ ಎಲ್ಲ ಹೇಳ್ತಾರೆ. ಆಕಾರ ಇಲ್ಲ ಅಂದಮೇಲೆ ಆತ್ಮ ದೇಹ ಎರಡು ಪರಸ್ಪರ ಎರಡು ಒಂದೇ ನಾಣ್ಯದ ಎರಡು ಅಂಗಗಳು ಅಂತ ನೀವು ಹೇಳಿದ್ರಿ. ನೀವು ಆತ್ಮವಿಲ್ಲದೆ ದೇಹ ಇಲ್ಲ, ದೇಹವಿಲ್ಲದೆ ಆತ್ಮ ಇಲ್ಲ.
ಆತ್ಮ ಇಲ್ಲ.
ನಾನಿವಾಗ ಆಗಲೇ ಅವ್ರು ಚರ್ಚೆ ಮಾಡಬೇಕಾದ್ರೆ ಮಾರುತಿ ಸರ್ಗೆ ಒಂದು ಪ್ರಶ್ನೆ ಕೇಳಿದೆ, ಸರ್ ನಾಲ್ಕು ಇಂಟು ನಾಲ್ಕು ಫೋರ್ ಪ್ಲಸ್ ಫೋರ್ ಏನು ಸಾರ್ ಅಂತ ಕೇಳೋಕೆ ಅವ್ರು ಹೇಳಿಲ್ಲ. ಫೋರ್ ಪ್ಲಸ್ ಫೋರ್ ಅಂತ ಇವ್ರು ಹೇಳಿದ್ರೆ ಅವರು ತಮ್ಮ ಬುದ್ಧಿಶಕ್ತಿಯಿಂದ ಹೇಳ್ತಾರೆ, ಆತ್ಮ ಹೇಳ್ತಿತ್ತೋ ಗೊತ್ತಿಲ್ಲ ನನಗೆ, ಟ್ರೈನಿಂಗ್ ಆಗಿಲ್ಲ.
ಅವ್ರ ಆತ್ಮಕ್ಕೆ ಶಿಕ್ಷಣ ಅಂದ್ರೆ ಆತ್ಮಕ್ಕೆ ಅದು ಟ್ರೈನಿಂಗ್ ಆಗಿಲ್ಲ, ಅದು ಆತ್ಮಕ್ಕೆ ಟ್ರೈನಿಂಗ್
ಆತ್ಮನೇ ಹೇಳೋದು.
ಆಮೇಲೆ ಇನ್ನೊಂದು, ಈಗ ದೇಶದ ಭಾರತ ದೇಶದ ಪ್ರಸಿದ್ಧ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರು ದೈವಜನರಾಗಿದ್ದಾರೆ, ಆಯಿತಾ?
ಆಗಿಲ್ಲ, ಹಂಗಾಗಿ ಹೇಳಿಲ್ಲ ಅವರು.
ಮತ್ತು ಅನೇಕ ಜನ ವಿಜ್ಞಾನಿಗಳು ದೈವಜನರಾಗಿದ್ದಾರೆ. ಆಮೇಲೆ ಸ್ವಾಮಿ ವಿವೇಕಾನಂದರು ಇಲ್ಲ ಇವತ್ತು. ಅವರೆಲ್ಲ ಅವರೆಲ್ಲ ಆತ್ಮಗಳು ಇವತ್ತು ಅವರು ಮೌಲ್ಯ ಶಿಕ್ಷಣ ತೊಗೊಂಡಿದ್ವು. ಎಲ್ಲ ರೀತಿ ಇವ್ರ ಪ್ರಕಾರ ಅವರು ಮೌಲ್ಯ ಶಿಕ್ಷಣ ತೊಗೊಂಡಿದ್ವು. ಆ ಆತ್ಮಗಳೆಲ್ಲ ಬೇರೆಯವರ ದೇಹಕ್ಕೆ ಪ್ರವೇಶ ಮಾಡಿದಾಗ ಅವು ಅಲ್ಲೊಬ್ಬ ಅಬ್ದುಲ್ ಕಲಾಂ ಹುಟ್ಟಿರ್ಬೋದು, ಅಲ್ಲೊಬ್ಬ ವಿವೇಕಾನಂದರು ಹುಟ್ಟಿರ್ಬೋದಾ ಅನ್ನೋ
ಅವ್ನು
ಹೌದು, ಖಂಡಿತ
ಪ್ರಶ್ನೆ ಬರುತ್ತೆ.
ಸೈಂಟಿಸ್ಟ್ ಆಗ್ತಾನೆ, ಸೈಂಟಿಸ್ಟ್ ಆಗ್ತಾನೆ ಅವ್ರ
ಖಂಡಿತ.
ಅವ್ನು ಸೈ ಆಮೇಲೆ
ಪ್ರಕಾರ ಹೋದ್ರೆ.
ಸೊ ಸೈಂಟಿಸ್ಟ್
ಹಂಗಾಗಲ್ಲ ಅದು.
ಆಗ ಆಗಿಲ್ಲ ಸರ್.
ಆಗಬೇಕು ಅಂತೇನಿಲ್ಲ.
ಇಲ್ಲಿ ಇಲ್ಲಿಗೆ ಸಂಬಂಧಪಟ್ಟಂತೆ, ಈ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಒಂದು ಕಾಲ್ಪನಿಕ, ಅದು ಸಿನಿಮಾನೇ ಕಾಲ್ಪನಿಕ ಆದರೂ ಕೂಡ ವಿಜ್ಞಾನ
ಆಗ್ತಾ ಇದ್ದಾರೆ,
ಅವ್ರು ಹೇಳ್ತಾರೆ ವಿಚಾರನೆ ಕಾಲ್ಪನಿಕ ಆಗಿದ್ಮೇಲೆ ನಿಮ್ದು ಒಂದು
ನೀವು ಹೇಳ್ ನೀವು ಹೇಳ್ತಾ ಇರೋದು ಕಾಲ್ಪನಿಕ,
ವಿಜ್ಞಾನ ಅಲ್ಲಲ್ಲ
ಅಂಶ ಕಾಲ್ಪನಿಕ ಹೇಳ್ಬೋದು
ನೀವು ಬರೀ
ಅಲ್ಲ
ಹೇಳಿ.
ಕಲ್ಪನೆಯಲ್ಲಿ.
ವಿಜ್ಞಾನ ವಿಜ್ಞಾನ ಸಾಬೀತುಪಡಿಸಿಲ್ಲ ಆತ್ಮ ಇದೆ, ಆತ್ಮ ದೇಹದಿಂದ ದೇಹಕ್ಕೆ ಬದಲಾವಣೆ ಆಗುತ್ತೆ ಅನ್ನೋದು. ನಾನು ಒಂದು ಸಣ್ಣ ಪ್ರಶ್ನೆ ಹೇಳ್ತೀನಿ. ಮೊನ್ನೆ ಯಾವುದೋ ಒಬ್ಬ ರಾಜಕಾರಣಿನೋ ಅಥವಾ ಯಾವುದೋ ಒಬ್ಬ ವ್ಯಕ್ತಿ, ಪ್ರಖ್ಯಾತ ವ್ಯಕ್ತಿ ಸತ್ತೋದ್ರು. ಸತ್ತೋದಾಗ ಪತ್ರಿಕೆಗಳಲ್ಲಿ ಏನು ಬಂತು ಅಂತಂದರೆ ಅವರ ಮೆದುಳು ನಿಷ್ಕ್ರಿಯವಾಗಿತ್ತು, ಮೆದುಳು ನಿಷ್ಕ್ರಿಯವಾಗಿತ್ತು, ಹಾಗಾಗಿ ಮೆದುಳಿನ ನಿಷ್ಕ್ರಿಯತೆಯಿಂದ ಸಾವು ಸಂಬಿತ್ತು, ಸಾವು ಸಂಭವಿಸಿದೆ ಅಂತಂದ್ರೆ, ಅಂದರೆ ದೇಹ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತು, ತನ್ನ ಚಲನೆಯನ್ನು ಕಳ್ಕೊಳ್ತು.
ಸಂಭವಿಸಿದೆ
ಆತ್ಮ ಅಲ್ಲಿಂದ ಆಚೆ ಹೋಯ್ತು.
ಅಲ್ಲಲ್ಲ, ಆತ್ಮ ಅಲ್ಲ,
ಅವ್ರು ಅದು ಅದು ಕಲ್ಪ
ಅಲ್ಲ, ಅದನ್ನ ಹೇಳಿ, ಅದನ್ನ
ಅವರು
ಕಲ್ಪನಾತ್ಮಕವಾಗಿ ಹೇಳ್ತಾರೆ.
ಹೇಳಿ, ಅಲ್ಲಿಂದ ಆತ್ಮ
ಅವರು ಅಲ್ಲಲ್ಲ ಸರ್ ಸರ್ ದಯವಿಟ್ಟು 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 ಅಲ್ಲಿ ಡಾಕ್ಟ್ರು ಆ ಪದ ಬಳಸಿಲ್ಲ. ಆ ದೇಹದಿಂದ ಆತ್ಮ ಆಚೆ ಹೋಗಿತ್ತು, ಹಾಗಾಗಿ ಅಲ್ಲಿ ದೇಹ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತು ಅಂತ ಬಳಸಿಲ್ಲ. ಆತ್ಮ ಹೋಯ್ತು ಅಂತ ಹೇಳಲ್ಲ, ಮೆದುಳು ನಿಷ್ಕ್ರಿಯವಾಯಿತು ಅಂತ ಪದ ಬಳಸಿದ್ರು. ಅದು ವೈಜ್ಞಾನಿಕ ಸತ್ಯ. ಆಮೇಲೆ ಒಂದು ಕಲ್ಪನೆ, ಅವರು ಸುಮಾರು ಮೌಲ್ಯಯುತ ಶಿಕ್ಷಣಕ್ಕೆ ಆತ್ಮಕ್ಕೆ ಬೇಕು ಅಂತ ಹೇಳ್ತಿದ್ದಾರೆ ಅಂದಮೇಲೆ ಅವರೇ ಅಷ್ಟು ಕಟ್ಟು ಕಟ್ಟುಕತೆ ಹೇಳ್ತಾ ಇದ್ದಾರೆ ಅಂದಾಗ ನಾನು ಒಂದು ಸಣ್ಣ ಕಟ್ಟು ಕಟ್ಟುಕತೆ ಹೇಳಿದ್ರಲ್ಲಿ ಅಲ್ಲ, ಕಟ್ಟುಕತೆ ಅಲ್ಲ, ಅಲ್ಲ ಕಟ್ಟುಕತೆ ಹೇಳಿದ್ರೆ ತಪ್ಪಿಲ್ಲ ಅಂತ ಒಂದು, ಯಾಕೆ ಸಿನಿಮಾನೇ ಕಟ್ಟುಕತೆ ಒಂದು ಅಲ್ಲ, ಕೇಳಿ ಕೇಳಿ ಕಟ್ಟುಕತೆನ ಯಾವ ನನ್ನ ಅದಕ್ಕೆ ನನ್ನ ಪರವಾಗಿದೆ, ಆ ಕಟ್ಟುಕತೆ ನನ್ನ ಪರವಾಗಿದೆ.
ನೀವು ಹೇಳ್ತೀರಾ ಕಟ್ಟುಕತೆ ಅಂತ, ನೀವು ಒಪ್ಕೊಂಡ್ರಿ. ಅದೇ ಒಪ್ಕೊಂಡ್ರಿ, ಕಟ್ಟುಕತೆ ಹೇಳ್ತಾ ಇದ್ದೀರಾ ನೀವು ಅಂತ ನೀವು ಕಟ್ಕೊಂಡಿರ್ತೀರಾ.
ಏನ್ ಸರ್?
ಅಲ್ಲ,
ಕಟ್ಕೊಂಡಿರ್ತಾರೆ ಪರವಾಗಿ.
ಇಲ್ಲ ಇಲ್ಲ ಇಲ್ಲ, ವಾಸ್ತವ ಅದು
ಆತ್ಮದ ಪರಿಕಲ್ಪನೆನೇ ಕಟ್ಟುಕತೆ ಅಂದ್ಮೇಲೆ ಇದೊಂದು ಏನು
ಸರ್.
ಅದೇ
ಸರ್ ಸರ್ ದಯವಿಟ್ಟು
ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ನೀವು.
ಕೇಳ ಕೇಳೋಣ ಹೇಳಿ ಸರ್.
ಸರ್, ಸೀತಾರಾಮ ಅಂತ ಒಂದು ಸಿನಿಮಾ ಬಂದಿದೆ ಸರ್, ಮಂಜುಳಾ ಮತ್ತೆ ಶಂಕರ್ನಾಗ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ನಾಯಕನಿಗೆ ಕೊಲೆ ಆಗ್ಬಿಡ್ತೈತೆ. ಕೊಲೆ ಆದಾಗ ಅವನ ದೇಹವನ್ನು ಮಣ್ಣು ಮಾಡಿರ್ತಾರೆ. ಕಡೆಗೆ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ತೆಗೆದಾಗ ಆ ದೇಹದಲ್ಲಿ ಮೆದುಳು ಇನ್ನೂ ಜಾಗೃತವಾಗಿದೆ ಅಂತ ಭಾವನೆ ಬರುತ್ತೆ. ಜಾಗೃತವಾಗಿದೆ ಅಂತ ಅಂದಾಗ ಇಮಿಡಿಯೇಟ್ ಆಗಿ ಆ ದೇಹ ತಲೆ ಆಪರೇಷನ್ ಮಾಡಿ ಮೆದುಳನ್ನು ತೆಗೆದು ಆ ನಾಯಕಿಗೆ ಹಾಕ್ತಾರೆ. ನಾಯಕಿಯ ದೇಹಕ್ಕೆ ಹಾಕಿದಾಗ ಆ ಮೆದುಳು ನಾಯಕ ಸಾಯೋ ಟೈಮಲ್ಲಿ ಅವನು ಏನೇನು ಶಿಕ್ಷಣ ತಗೊಂಡಿದ್ದ ಎಲ್ಲವನ್ನೂ ಕೂಡ ಮೆದುಳಲ್ಲಿ ಇತ್ತಲ್ಲ, ಮೆದು ಅವನು ಆ ನಾಯಕಿನ ನಾಯಕನ ರೀತಿಯಲ್ಲಿ ಮಾತಾಡೋದು, ನಾಯಕನ ರೀತಿಯಲ್ಲಿ ಬಿಹೇವ್ ಮಾಡೋದನ್ನು ಕಲಿತಾರೆ. ಹಾಗೆ ತನ್ನ ಶತ್ರುಗಳಿಗೆ ಕೊಂದವರಿಗೆ ಅವರು ಸೇಡ್ ತೀರಿಸ್ಕೊಳ್ತಾರೆ. ಇದು ಒಂದು ಕಟ್ಟುಕತೆನೆ ಅಲ್ಲ, ಕಟ್ಟುಕತೆ ಸರ್ ಹೇಳ್ತಾರೆ ಕಟ್ಟುಕತೆನೆ, ಆದರೆ ನಮ್ಮ ವಿಚಾರಕ್ಕೆ ಹತ್ತಿರವಾಗಿದೆ ಇದು.
ಮತ್ತೆ ಯಾಕೆ ಹೇಳ್ತಾ ಇದ್ದೀರಾ?
ಯಾಕೆ ಹತ್ತಿರವಾಗಿದೆ ಅಂತ ಹೇಳ್ತಿರಲ್ಲ, ಅಲ್ಲಿ ವರ್ಕ್ ಮಾಡಿ ಅಲ್ಲಲ್ಲ ಅಲ್ಲಿ
ಅದಕ್ಕೆ ನಿಮಗೆ ಬೇಕಾದಂಗೆ ಬಳಸ್ಕೊಂತ ಇದ್ದೀರಾ.
ಅಲ್ಲ, ವರ್ಕ್ ಮಾಡಿ ಮೆದುಳು ತೆಗೆದು ಫಿಕ್ಸ್ ಮಾಡಿದ್ದಾರೆ, ಆತ್ಮ ಸೇರ್ಸಿಲ್ಲ.
ವರ್ಕ್ ಮಾಡಿದ್ದು ಮೆದುಳು ವರ್ಕ್ ಮಾಡಿದ್ದು. ಅಲ್ಲಿ ಆತ್ಮ ತೆಗೆದು ಅಂದ್ರೆ ನೀವು ಪಾತಾಳ ಭೈರವಿ ಕತೆ ಕೇಳ್ಬೇಕಾಗತ್ತೆ. ಪಾತಾಳ ಭೈರವಿಯಲ್ಲಿ ಬಿಳಿ ಸೀರೆ ಉಟ್ಕೊಂಡು ಯಾವ ಸ ಯಾವ ಸ ಯಾವ ಅಲ್ಲ ಅಲ್ಲ ಯಾವ ರೂಪ ಗೊತ್ತಿಲ್ಲ, ಅದೇನು ಮೋಹಿನಿಗಳು ಆತ್ಮಗಳು ತಿರುಗ್ತಾ ಇರ್ತಾವಲ್ಲ, ಬಿಳಿ ಸೀರೆ ಉಟ್ಕೊಂಡಿರ್ತಾವ.
ಯಾವ ರೂಪದಲ್ಲಿ ಇರುತ್ತೆ ಗೊತ್ತಿಲ್ಲ,
ಅವೇನು ಸರ್ಫೇಸ್ ಎಲ್ಲ ಹಾಕೊಂಡು ಬಟ್ಟೆ ಹೋಗಿರ್ತಾವ ಗೊತ್ತಿಲ್ಲ, ನಿನ್ನ ಹಾಕೊಂಡು ನೋಡಿರ್ತಾವ.
ಓಡಿರ್ತ ರಿನ್ ಹಾಕೊಂಡ್ ಮಾಡ್ಕೊಂಡಿರ್ತಾವೆ, ಒಟ್ಟಿಗೆ ಆತ್ಮ ಓಡಾಡ್ತಿರ್ತವೆ.
ಆಮೇಲೆ ಯಾವಾಗಲೂ ಕೂಡ ಮಲಿನ ಗಲೀಜಾಗೋದಿಲ್ಲ ಅವು ಸೀರೆಗಳ ಅದಕ್ಕೆ. ಸೊ ಹಂಗಿದ್ದಾಗ ಅಷ್ಟು ಪವರ್ಫುಲ್ ಅದು.
ಅಷ್ಟು ಪವರ್ಫುಲ್ ಸರ್.
ಅವು ನೆಲದ ಮೇಲೆ ವಾಸ ಮಾಡಲ್ಲ ಅಂತ
ಹಾಂ, ಮೇಲೆ ನೇತಾಡ್ಕೊಂಡಿರ್ತಾವೆ ಎಲ್ಲ ಕಡೆದದು. ಸೊ ಹಾಗಾಗಿ ಇದು ಕೇಳಿ ದೇಹ.
ಶುಭ್ರವಾಗಿರ್ತವೆ.
ಮತ್ತು ನಾನು ಇದಕ್ಕೆ ಏನು ಹೇಳ್ತಾ ಇದ್ದೀನಿ, ಮೌಲ್ಯಯುತ ಶಿಕ್ಷಣ. ನಾನು ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಇವಾಗ ಗಂಭೀರವಾಗಿ ವಿಚಾರವನ್ನು ಚರ್ಚೆ ಮಾಡಬೇಕು, ಗಂಭೀರವಾಗಿ ವೀಕ್ಷಕರಿಗೆ ಸತ್ಯವನ್ನು ಹೇಳಬೇಕು, ಮಿಥ್ಯವನ್ನು ಹೇಳ್ತಕ್ಕಂಥ ನಿಮ್ಮಂಥರನ್ನು ಬುದ್ಧಿಗಟ್ಟಿ ಹೇಳಬೇಕು ಅಂತಂದರೆ ಇಲ್ಲಿ ಕೇಳಿ, ನಾನಿವಾಗ ಆ ದೇಹವನ್ನು, ಮನುಷ್ಯನ ದೇಹವನ್ನು ಒಂದು ಮೊಬೈಲ್ಗೆ ಹೋಲಿಸ್ತೇನೆ.
ಇಷ್ಟೊತ್ತು ನೀವು ಹೇಳಿದ್ದು ಅದೇ ಸರ್,
ಅದರಲ್ಲಿರ್ತಕ್ಕಂಥ ಸಿಮ್ಮನ್ನು ನಾನು
ಒಳ್ಳೇದು. ಹಾಂ,
ಮೆದುಳು
ಇದಕ್ಕೆ ಹೋಲಿಸ್ತೇನೆ,
ಆತ್ಮಕ್ಕೆ ಹೋಲಿಸ್ತೀರ,
ಆತ್ಮ
ಆತ್ಮಕ್ಕೆ ಹೋಲಿಸ್ತೇನೆ.
ಮೆದುಳು ಮೆದುಳು
ವೆರಿ ಗುಡ್. ನಾವು ಮಾಡ್ಬೇಕು ಆ ಕೆಲಸನ.
ಆದರೆ ಆ ಆತ್ಮ ವರ್ಕ್ ಮಾಡೋದು ಯಾವಾಗ ಗೊತ್ತಾ?
ಆ ಸಿಮ್ ತೆಗೆದ್ರೆ ಆ ಮೊಬೈಲು.
ಹಾಂ
ಆ ಆತ್ಮ ವರ್ಕ್ ಮಾಡೋದ ಕರೆನ್ಸಿ ಹಾಕಿದಾಗ ಮಾತ್ರ, ಕರೆನ್ಸಿ ಹಾಕಿದಾಗ ಮಾತ್ರ.
ಹೌದು, ಕರೆ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.
ಆಮೇಲೆ ಅದರ ಅಸ್ತಿತ್ವ ಯಾವಾಗ ಬರೋದು ಗೊತ್ತಾ?
ಹಾಂ
ಅದರ ಅಸ್ತಿತ್ವ ನಾನು ಈ ಸಿಮ್ಮಿಗೆ ಯಾವ ಯಾವ ಹೆಸರುಗಳನ್ನು ಫೀಡ್ ಮಾಡಬೇಕು, ಯಾವ್ಯಾವ ನಂಬರ್ನ ಫೀಡ್ ಮಾಡಬೇಕು ಅಂತ ಒತ್ತಿದಾಗ, ದೇಹದಿಂದ ಒತ್ತಿದಾಗ ಆ ಒಂದು ಸಿಮ್ ವರ್ಕ್ ಮಾಡಿ, ಅಲ್ಲಿ ಕೇಳಿಲ್ಲ, ವರ್ಕ್ ಮಾಡುತ್ತೆ.
ಹಾಂ ಸರ್, ನಾವು ಅದನ್ನೇ ಹೇಳಿದ್ದು ಅವಾಗಿಂದ.
ಹಾಗಾಗ್ಬಿಟ್ಟು ಆತ್ಮ ಅನ್ನೋದು ನಿರಾಕಾರ, ಅದು ಗಾಳಿ ಹೆಂಗಿದೆ, ಯಾವ ಥರನೇ ಇದೆಯೋ, ಜೀವದಿಂದ ಇದೆಯೋ, ಹೆಂಗೆ ಇದೆ, ಹೆಂಗಾಗಿ ಬಿಳಿ ಸೀರೆ ಉಟ್ಕೊಂಡಿದೆ, ಕೆಂಪು ಸೀರೆ ಉಟ್ಕೊಂಡಿದೆ, ಯಾವ್ಯಾವ ಲೆಕ್ಕದಲ್ಲಿ
ಏ ಏನೇನ್ ಹಂಗಿದೆ ಅಂತ ಹೇಳ್ತಾರೆ. ತಿಳ್ಕೊಂಡಿದ್ದೆ ಗಾಳಿ, ಶಕ್ತಿ,
ನಾವು ಸೀರೆ ಹೇಳೇ ಇಲ್ಲ,
ಇದೆ, ಇಲ್ಲ
ನಿರಾಕಾರ
ಸೀರೆ ಬಗ್ಗೆ.
ಯಾವ ಯಾವ್ಯಾವ ಲೆಕ್ಕದಲ್ಲಿದೆ.
ಏನೇನ್ ಹೇಳ್ತಾರೆ ಆತ್ಮಕ್ಕೆ.
ಆದ್ರೆ
ಅವ್ರು ನೋಡಿರೋ ಆತ್ಮದ ಬಗ್ಗೆ ಅವ್ರು ಹೇಳಿದ್ರು.
ಅದೇ
ಅಲ್ಲ ಅಲ್ಲ ಕೇಳಿ ಸರ್, ತಾಳಿ ಸರ್ ತಾಳಿ ಸರ್, ಅವ್ರು ಯಾವ್ಯಾವ್ದಲ್ಲಿ ಯಾವ್ಯಾವ ಲೆಕ್ಕದಲ್ಲಿದೆ?
ಅಲ್ಲ, ಅವ್ರು ಹೇಳಿದ್ರೆ ಬರ್ಕೊಂಡಿದ್ದೀನಿ ಇಲ್ಲಿ, ಆತ್ಮ ಶಕ್ತಿ ಅಂತ ಹೇಳಿದ್ರೆ, ಬೆಳಕು ಅಂತ ಹೇಳಿದ್ರೆ, ಗಾಳಿ ಅಂತ ಹೇಳಿದ್ರೆ, ಅಶರೀರ ಅಂತ ಹೇಳಿದ್ರೆ, ನಿರಾಕಾರ ಅಂತ ಹೇಳಿ ಅವರೇ ಹೇಳಿದ್ದೆ, ಬರ್ಕೊಂಡಿರೋ ಪಾಯಿಂಟ್
ಅಶರೀರ ಅಂತ ಹೇಳ್ತಾರೆ, ಬೆಳಕು ಅಂತ ಹೇಳ್ತಾರೆ, ಗಾಳಿ ಅಂತ ಹೇಳ್ತಾರೆ. ನಾವು ಮೌಲ್ಯಯುತ ಶಿಕ್ಷಣ ಹಿಂಗೆ ಹೆಂಗೆ ಅನ್ಕೊಂಡ್ ಕೊಡ್ಬೇಕಾ?
ಅವ್ರಿಗೆ.
ಅಲ್ಲಿ ನಿಮ್ಮ ಪ್ರಕಾರ
ಅಲ್ಲ,
ಆ
ಆತ್ಮನೇ ಇಲ್ಲ.
ಆತ್ಮ ಹೆಂಗಿದೆ ಅಂತ ಸ್ಪಷ್ಟ ಪರಿಕಲ್ಪನೆ ಇಲ್ಲ
ಅಲ್ಲ ಅಲ್ಲ,
ಅಲ್ಲ
ಅವರಿಗೆ.
ನಿಮ್ಮ ಪ್ರಕಾರ ಆತ್ಮನೇ ಇಲ್ಲ.
ಇಲ್ಲ ನೋಡಿ,
ಸರ್, ನಾನು ಆತ್ಮ ಅನ್ನೋದು
ಅಲ್ಲ ಅಲ್ಲ
ಇಲ್ಲ ಇಲ್ಲ
ಆತ್ಮಕ್ಕೆ ಸ್ಪಷ್ಟ
ಅಲ್ಲ, ಆತ್ಮ
ಮತ್ತೆ ಮ-
ಪರಿಕಲ್ಪನೆ ಇಲ್ಲ ನಿಮಗೆ,
ಇಲ್ದಿರೋನೆ.
ಜಸ್ಟ್ ಲೈಕ್
ಮೌಲ್ಯ ಶಿಕ್ಷಣ ಕೊಡಕ್
ಸರ್
ಆತ್ಮ ಸರ್, ನೀವು ಹೇಳ್ತೀರ ಆತ್ಮ ಯಾವ್ದು ಗೊತ್ತಾ?
ಬಿಟ್ಟಿದ್ದೀರಾ.
ಹಾಂ ಇಲ್ಲ ಸರ್, ನೀವೇನೋ
ಆಕ್ಸಿಜನ್,
ಆಯ್ತು ಆಯ್ತು ಬಿಡಿ ಸರ್,
ಆಕ್ಸಿಜನ್ ಅನ್ನೋ ಲೆಕ್ಕಕ್ಕಿದೆ.
ಈಗ ಈಗ
ಆಕ್ಸಿಜನ್ ಹಾ ಬಿಡಿ ಸರ್.
ಆಕ್ಸಿಜನ್, ಹೈಡ್ರೋಜನ್ ಅವಕ್ಕೆ
ಸೊ ಹಾಗಾಗಿ ಸರ್ ಹೇಳ್ತೀನಿ ಸರ್, ಮುಗಿಸ್ತೀನಿ ಸರ್, ಸರ್ ತಾಳಿ
ನೀವ್ ಹೇಳ್ತೀರಾ ಆತ್ಮ ಆಕ್ಸಿಜನ್
ಆತ್ಮ ಅಂತಿದಾರ ಅವರು.
ಸರ್, ಮುಗಿಸ್ತೀನಿ ಸರ್, ನಮಗೆ ಸರ್ ಅದಕ್ಕೆ ಸಂಬಂಧಪಟ್ಟಂತೆ ದೇಹ ನಿರಾಕಾರ, ದೇಹ ದೇಹ ಇದೆ,
ಬಿಡಿ.
ದೇಹ ನಿರಾಕಾರ, ದೇಹಕ್ಕೆ
ದೇಹ ದೇಹ ಆತ್ಮ,
ದೇಹ ಆಕಾರ
ನಿರಾಕಾರ.
ಆತ್ಮ ನಿರಾ ಆತ್ಮ ಸಾರಿ ಆತ್ಮ ನಿರಾಕಾರ, ದೇಹ ಶಾಶ್ವತ.
ಹಾಂ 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 ದೇಹ
ಅದು ದೇಹ
ದೇಹ ಶಾಶ್ವತ ಅಲ್ಲ ಸರ್, ಆತ್ಮ ಶಾಶ್ವತ.
ಶಾಶ್ವತನಾ? ಯಾವ ಬಾಯರ್ ಹೇಳ್ತಾ ಇದ್ದೀರಾ ಸರ್?
ಸರ್ ಮುಗಿಸ್ತೀನಿ ತಾಳಿ ಸರ್, ಸರ್ ಮುಗಿಸಿ.
ಅಲ್ಲ, ದೇಹ ಶಾಶ್ವತ ಅಂತ
ಒಂದ್ ಪರ್ಟಿಕ್ಯುಲರ್ ಪೀರಿಯಡ್ ಅಲ್ಲಿ ಅಷ್ಟನ್ನೇ,
ದೇಹ ಸರ್ ಒಂದು ನಿರ್ದಿಷ್ಟ ಅವಧಿ ತನ್ನ ಕರ್ತವ್ಯವನ್ನು
ಅಲ್ಲ,
ಅಲ್ಲಿ ತನಕ
ಮುಗಿಸೋವರೆಗೂ
ನೀವು ಶಾಶ್ವತ ಅಂತ ಹೇಳ್ತೀರಾ
ಶಾಶ್ವತವಾಗಿರುತ್ತೆ.
ಶಾಶ್ವತ
ಸರ್ ಹೇಳ್ತೀನಿ ನಾನು
ಏ ಪೂರ್ತಿ ಅಲ್ಲ ಸರ್, ಸ್ವಲ್ಪ
ಅನ್ನೋದು
ಪೂರ್ತಿ ಕಂಪ್ಲೀಟ್ ಸರ್,
ಕೇಳ್ಕೊಳ್ಳಿ.
ಸರ್?
ಪೂರ್ತಿ
ಕನ್ಫ್ಯೂಸ್ ಮಾಡಾಕ್ತೀರಾ?
ದೀರ್ಘವಾಗಿದ್ರೆ ಮಾತ್ರ.
ಸರ್ ನಾನು ಪೂರ್ತಿ ಕಂಪ್ಲೀಟ್ ಮಾಡಕ್ ಬಿಡಿ ಸರ್, ದಯವಿಟ್ಟು ನೀವು ಮಾತಾಡ್ಬೇಕು, ನಾನು ಏನು ಹೇಳಿಲ್ಲ.
ನೀವು ಅರ್ಧಂಬರ್ಧ ಕೇಳ್ಕೊಂಡ್ರೆ
ಅಲ್ಲ,
ಮಾಡಿ ಸರ್,
ಅಲ್ಲ ಅಲ್ಲ,
ಹಿಂಗೆ ಆಗೋದು.
ಕಂಪ್ಲೀಟ್ ಮಾಡಿ ಸರ್.
ದಯವಿಟ್ಟು
ಅರ್ಧಂಬರ್ಧ
ನೀವು ಹಂಗ್ ಮಾತಾ ಮಾತಾಡ
ದಯವಿಟ್ಟು
ಕೇಳ್ಕೊಬೇಡಿ,
ಅವರು ಮತ್ತೆ ತ- ಇದ ಮಾಡ್ತಾರ ಸುಮ್ಮನೆ.
ದಯವಿಟ್ಟು ದಯವಿಟ್ಟು ಅಲ್ಲ ತಾಳಿ ಸರ್,
ಅರ್ಧಂಬರ್ಧ ಕೇಳ್ಕೊಬೇಡಿ ಸರ್.
ಹಾ ಕಂಪ್ಲೀಟ್ ಮಾಡಿ ಸರ್, ಮಾಡಿ ಸರ್.
ದಯವಿಟ್ಟು ದಯವಿಟ್ಟು ನೀವು ಹೇಳ್ಬೇಕಾದ್ರೆ ನಾನು ಮಾತಾಡಿಲ್ಲ, ನಾಲ್ಕು ನಾಲ್ಕು ಹೊತ್ತು ಕೇಳಿದಾಗ ನೀವು ಹೇಳಿಲ್ಲ, ನಾನು ಕೇಳಿಲ್ಲ, ಆಯ್ತಾ? ಇಲ್ಲಿ ಕೇಳಿ ಹೇಳ್ತೀನಿ.
ದೇಹ ಅನ್ನೋದು ಒಂದು ನಿರ್ದಿಷ್ಟ ಅವಧಿಗೆ ತನ್ನ ಕರ್ತವ್ಯವನ್ನು ನಿರ್ವಹಿಸುವವರೆಗೂ ಅದು ಶಾಶ್ವತವಾಗಿರುತ್ತೆ. ಆ ಕರ್ತವ್ಯ ಮುಗಿದಾಗ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ, ಆಗ ಆತ್ಮ ಬೇರೆ ದೇಹಕ್ಕೆ ಹೋಗುತ್ತೆ ಅಂತ ಹೇಳಿದೆ. ಇಲ್ಲಿ ಬೇಕಾಗಿರ್ತಕ್ಕಂಥ ಶಿಕ್ಷಣ ಒಂದು ನಿರ್ದಿಷ್ಟ ಕರ್ತವ್ಯವನ್ನು ನಿರ್ವಹಿಸಕ್ಕೆ ದೇಹಕ್ಕೆ ಶಿಕ್ಷಣ ಬೇಕೇ ವಿನಾ ಆತ್ಮಕ್ಕೆ ಶಿಕ್ಷಣ ಅಲ್ಲ.
ಆತ್ಮಕ್ಕೆ ಅಲ್ಲ.
ಆತ್ಮ ಮತ್ತೊಂದು ಕಡೆಯಿಂದ ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅಂತ ಹೋಗ್ತಾ ಇರ್ತೈತೆ.
ಅವ್ರು ಯಾರು?
ಹಾಂ,
ಹ್ಮ್
ಸೊ ಹಾಗಾಗಿ ಅದಕ್ಕೆ ಶಿಕ್ಷಣ ಬೇಡ.
ನಿರ್ದಿಷ್ಟ ನೆಲೆ ಇಲ್ಲ ಅದು, ಅದಕ್ಕೊಂದು
ಅಲ್ಲ
ಒಂದು ನಿರ್ದಿಷ್ಟ
ಹೋಗ್ತಾ
ಅಂದರೆ ಆತ್ಮ ಇದೆ ಅಂತ
ನೋಡಿ
ಅಲ್ಲ ಅಲ್ಲ
ಬಂದ್ರಿ.
ಹ್ಮ್ ಹೌದು,
ನೋಡಿ ಸತೀಶ್ ಸರ್ ಹೇಳ್ತಾ ಇರೋದು ಆತ್ಮ ಇದೆ ಅಂತ
ಅಲ್ಲ ತಾಳಿ ಸರ್ ಮುಗಿಸ್ತೀನಿ ಸರ್
ಒಂದ್ಸಲ ಆತ್ಮ
ಒಪ್ಕೊಂಡಿದ್ದಾರೆ
ಇದೆ, ಅದು ದೇಹದಿಂದ ದೇಹಕ್ಕೆ
ಇಲ್ಲ ಅಂತಾರೆ, ಇನ್ನೊಂದ್ಸಲ ಆತ್ಮ,
ಅಲ್ಲ. ಅವರ
ಹೋಗ್ತಾ ಇರುತ್ತೆ
ಸರ್
ಒಂದು ಒಳ್ಳೆ ಉದಾಹರಣೆ.
ಅಂತಾನು ಅವ್ರು ಹೇಳ್ತಾ ಇದ್ದಾರೆ.
ಸರ್ ದಯವಿಟ್ಟು ನಾನು ಮುಗಿಸ ನಾನು ಮುಗಿಸ್ತೀನಿ.
ಹೌದು,
ಹ್ಮ್ ಹ್ಮ್
ಆತ್ಮಕ್ಕೆ ಶಿಕ್ಷಣ ಬೇಡ, ಯಾಕಂದ್ರೆ ಆತ್ಮ ಬರೀ ಒಂದು ಸರ್ ಇಲ್ಲ ಅಂತ ಹೇಳ್ತಾ
ಬಟ್ ಆತ್ಮ ಇದೆ
ಇಲ್ಲ.
ತಡ್ತ ಮಾತಾಡಲಿ
ಇಲ್ಲ ನಾನು. ಒಂದೇ ನಾ ಸರ್ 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 ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾ ಇದ್ದೀನಿ.
ನಾನಿಲ್ಲ ಅಂತ ಹೇಳ್ತೇನೆ, ಅವ್ರ ಪರಿಕಲ್ಪನೆ ಹೆಂಗಾಗುತ್ತೆ?
ಅದನ್ನ ಬಿಟ್ಟು ಇದಿರಲ್ಲ, ಇದನ್ನ ಬಿಟ್ಟು ಅದಿರಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ? ದೇಹದಿಂದ ಆತ್ಮ ಹೋಯ್ತು ಅಂತಂದ್ರೆ ಇದು ಆತ್ಮ ನಿಷ್ಕ್ರಿಯ, ದೇಹ ನಿಷ್ಕ್ರಿಯ, ಅದು ಉಪಯೋಗ ಇಲ್ಲ, ಅದು ಉಪ ಉಪಯೋಗ ಇಲ್ಲ.
ಅದಕ್ಕೆ ಅದಕ್ಕೆ ಆತ್ಮಕ್ಕೆ ಮೌಲ್ಯ ಶಿಕ್ಷಣ ಬೇಕು ಅಂತ ಹೇಳ್ತಿರೋದು.
ಸೊ ಹಾಗಾಗಿ ಶಿಕ್ಷಣ ಬೇಕಾಗಿರ್ತಕ್ಕಂಥದ್ದು ಅವ್ರು ಬಿಟ್ಟು ಅವ್ರು ಬಿಟ್ಟು ಬದಲಾವಣೆ ಆಗ್ತಕ್ಕಂಥ ದೇಹ ಆತ್ಮಕ್ಕಲ್ಲ, ನಿರ್ದಿಷ್ಟ ಕರ್ತವ್ಯವನ್ನು ಮಾಡಬೇಕಾದಂಥ, ನಿರ್ದಿಷ್ಟ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥ
ಹ್ಮ್
ದೇಹಕ್ಕೆ ಅಂತ ದೇಹಕ್ಕೆ
ದೇಹಕ್ಕೆ.
ಅಂತ ಹೇಳ್ತಾ ಇದ್ದೀರಾ.
ಅಂತ ಮತ್ತೆ ಒಳ್ಳೆ ಅಂಶ.
ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು.
ಮತ್ತೆ ಅವರು ಒಂದು ಒಳ್ಳೆ ಉದಾಹರಣೆ ಕೊಟ್ಟರು. ದೇಹ ಎಂಬುದು ಒಂದು ಮೊಬೈಲ್ ಇದ್ದಂಗೆ, ಆತ್ಮ ಬಂದು ಒಂದು ಅದು ಸಿಮ್ ಕಾರ್ಡ್ ಅಷ್ಟೇ.
ಹೌದು, ಸಿಮ್ ಇದ್ದ ಹಾಗೆ ಅಲ್ಲಿ ಏನ್ ಫೀಡ್ ಮಾಡ್ಬೇಕು ಸಿಮ್ಮಿಗೆ, ಯಾವ ಬಟನ್ ಒತ್ತಬೇಕು,
ಅದಕ್ಕೆ ಅದ ಅದ ಮಾಡ್ತಾ ಇದ್ದೀವಿ ಅಂತಂದು ಒಂದು ಬಹಳ ಒಂದು
ಹೌದು,
ಸಿಮ್ಮೆ ಇಲ್ಲ ಅಂದರೆ
ಒಂದು ಒಳ್ಳೆ ಅದೇ
ಕೆಲಸ ನಮ್ಮ ಮೊಬೈಲೇ ಕೆಲಸ ಮಾಡಲ್ಲ ಅಲ್ಲಿ.
ಅಲ್ಲಲ್ಲ,
ಅದೇ ಥರನೇ.
ಅದಕ್ಕೆ ಅದೇ ಆತ್ಮ ಅಂತ.
ಸಿಮ್ ಇಲ್ಲ ಅಂದ್ರೆ ಮೊಬೈಲ್ ಕೆಲಸ ಮಾಡಲ್ಲ, ಮೊಬೈಲ್ ಇಲ್ಲ ಅಂದ್ರೆ ಸಿಮ್ಗೆ ಕೆಲಸ ಇಲ್ಲ ಅಲ್ಲಿ.
ಹೌದು ಹೌದು, ನಿಜ, ಅದು ಒಪ್ಕೊಳ್ಬೇಕಾದ್ದು.
ಹಂಗಾಗಿ ಮೊಬೈಲ್ ಮತ್ತು ಸಿಮ್ ಎರಡೂ ಬೇಕು ಅಂತಂದು ಅವ್ರು ಹೇಳ್ಕೊ ಹೇಳಿದ್ರು. ಮತ್ತು ಜೊತೆಗೆ ದೇಹಕ್ಕೆ ಯಾಕೆ ಮೌಲ್ಯ ಶಿಕ್ಷಣ ಬೇಕು ಅಂತಲೂ ಒಳ್ಳೆ ಉದಾಹರಣೆಗಳ ಮೂಲಕ ಸಮರ್ಥನೆ ಮಾಡ್ಕೊಂಡ್ರು. ಜೊತೆಗೆ ಒಂದು ಕಡೆ ಮನಃಶಾಸ್ತ್ರ ಅಂದ್ರೆ ಏನು ಅಂತ ಹಿಂದೆಲ್ಲ ಇತ್ತು. ಫಸ್ಟಿಗೆಲ್ಲ ಏನು ಡೆಫಿನೇಷನ್ ಕೊಟ್ಟರು ಅಂದ್ರೆ ಮನಃಶಾಸ್ತ್ರ ಅಂದ್ರೆ the systematic study of soul ಅಂತ ಬಂತು.
ಸೋಲ್ ಅಂತ ಆತ್ಮ, ಆತ್ಮ
ಫಸ್ಟ್ ಫಸ್ಟ್ ಬಂದಿದ್ದೇ ಅದು. ಆಮೇಲೆ ಆ ಕಾಲಘಟ್ಟದಲ್ಲಿ ಒಪ್ಕೊಂಡು ಅನಂತರ ಪ್ರಶ್ನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. The systematic study of soul ಅಂತೀರಿ, ಸೋಲ್ ಎಲ್ಲಿದೆ ಅಂತ ಬಂತು.
ಇಲ್ವೇ ಇಲ್ಲ,
ಅನಂತರ ಮತ್ತೆ ಚೇಂಜ್ ಆಗುತ್ತೆ definition, the systematic study of mind is called psychology ಅಂತ ಬಂತು.
ಮೈಂಡ್ ಅಂದರು.
ಅದು ಕರೆಕ್ಟ್.
ಆ ಮೈಂಡ್ ಅಂತ ಬಂತು, ಅದನ್ನು ಕೆಲವರು ಒಪ್ಕೊಳ್ಳಿಲ್ಲ. ಮನಸ್ಸು
ಹಾಂ,
ಅದೆಲ್ಲಿದೆ?
ಮನಸ್ಸು ಎಲ್ಲಿರುತ್ತೆ
ಇಂಥವ್ರು
ಅಲ್ಲ,
ಅಲ್ಲ, ಅದನ್ನು ಕೇಳಿದ್ರೆ ಮನಸ್ಸು ಎಲ್ಲಿರುತ್ತೆ, ಮನಸ್ಸಿನ ಮೇಲೆ ಹೆಂಗೆ ನೀವು ಕ್ರಮಬದ್ಧವಾಗಿ ಅಧ್ಯಯನ ಮಾಡ್ತೀರಿ ಅಂತ ಬಂದಾಗ ಕೊನೆಗೆ ಮತ್ತೆ ನಮಗೆ ಬರ್ತಕ್ಕಂಥದ್ದು ಸಿಸ್ಟಮೆಟಿಕ್ ಸ್ಟಡಿ ಆಫ್
ಪ್ರಜ್ಞೆ, ಕಾನ್ಷಿಯಸ್ನೆಸ್.
ಆತ್ಮ ಅಂತಾನೆ ಬರುತ್ತೆ.
ಕಾನ್ಸಿಯಸ್ನೆಸ್ ಬಂತು,
ಪ್ರಜ್ಞೆ
ಹಾಂ,
ಪ್ರಜ್ಞೆ ಬಂತು. ಆಮೇಲೆ
ಮೆದುಳಲ್ಲಿರ್ತಕ್ಕಂಥದ್ದು ಭೌತಿಕ ದೇಹ ಅದು.
ಅದೇ ಆತ್ಮ ಸರ್.
ಹ್ಮ್
ಅಲ್ಲಲ್ಲ, ಅದ ಮತ್ತೆ ಅದನ್ನು
ಇಲ್ಲ ಸರ್, ಪ್ರಜ್ಞೆ ಹೌದು,
ಹೌದು ಹೌದು.
ಒಪ್ಪಿಕೊಳ್ಳಿಲ್ಲ, ಅದನ್ನು ಒಪ್ಪಿಕೊಂಡಿಲ್ಲ, ಮತ್ತೆ ಚೇಂಜ್ ಆಗುತ್ತೆ ಇದು the systematic study of behaviour ಅಂತ ಬಂತು. ಈಗ
ಕರೆಕ್ಟ್.
ವರ್ತನೆ ಅದು ಭೌತಿಕ ದೇಹಕ್ಕೆ.
ವರ್ತನೆಯ ಕ್ರಮಬದ್ಧವಾದ ಅಧ್ಯಯನವೇ ಮನಃಶಾಸ್ತ್ರ ಅಂತ ಏನು ಕರಿತೀವಿ. ಹಂಗೆ ಕಾಲಕ್ರಮೇಣವಾಗಿ ಇವೆಲ್ಲ ಬದಲಾಗ್ತಾ ಬದಲಾಗ್ತಾ
ಬಿಹೇವಿಯರ್ ಅನ್ನಲ್ಲ, ಅದೇ ಭೌತಿಕ ದೇಹ ಅಂತ ನಡವಳಿಕೆ.
ಈ ಕೊಟ್ಟ ಕೊಟ್ರ ಸರ್ ಕೊಟ್ಟಿರ್ತಕ್ಕಂಥ ಎಕ್ಸಾಂಪಲ್ ಎಲ್ಲ ಭೌತಿಕ ದೇಹಕ್ಕೆ, ಅದು ಒಪ್ಕೊಳ್ಳೋದು.
ಬದಲಾಗ್ತಾ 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 ಬಂದು ಈ ರೀತಿ ಬಂದಂಥ ಒಂದು ಸಂದರ್ಭದಲ್ಲಿ ಮತ್ತೆ ಆ ಆತ್ಮಕ್ಕೆ ಮೌಲ್ಯ ಶಿಕ್ಷಣ ಬೇಕು ಅಂತ ಲತಾಮಣಿ ಅವರ ವಾದ.
ಮತ್ತೆ ಯಾವ್ದಾರು ಕಟ್ಟುಕತೆ ಹೇಳಿ.
ಆತ್ಮಕ್ಕೆ ಇಲ್ಲ ಇಲ್ಲ, ನೀವ್ ಹೇಳಿದ್ದನ್ನೇ ನಾನು ಹೇಳ್ತಾ ಹೇಳಕ್ ಹೋಗ್ತೀನಿ.
ಹೇಳಿ, ಪುರಾಣದ ಕಥೆಗಳನ್ನೇ ಹೇಳ್ಬಿಡಿ,
ಕಟ್ಟು ಕತೆ ಕಟ್ಟಕ್ ನಾನು ಸತೀಶ್ ಸರ, ನಾನ್ ಲತಾಮಣಿ ಕೆತ್ತರಬೇಕೆರೆ
ಇಲ್ಲ ಇಲ್ಲ, ವಾಸ್ತವ ಅದು, ವಾಸ್ತವ ಅದು ಹೇಳ್ತಿರೋದು.
ಪುರಾಣದ ಕಥೆಗಳನ್ನ
ಅಲ್ಲ, ನೀವೇ ಬೇರೆ ಅದು
ಹೇಳಿ.
ಲತಾಮಣಿ ಎಂ ಕೆ ತುರುವೇಕೆರೆ
ಸಾಬೀತುಪಡಿಸ್ತೀನಿ ನಾವು.
ಡಿಕ್ಲರೇಷನ್ ಮಾಡಿದ್ರಿ. ನಾನು ಇವಾಗ ಕಟ್ಟು ಕತೆ ಹೇಳ್ತೀನಿ,
ವೀಕ್ಷಕರು, ಶ್ರೀ ಬಸವ ಟಿವಿ ವೀಕ್ಷಕರು ಏನಿದ್ದಾರೆ ಅವರ ಮನೆ ಮಗಳು ಲತಾಮಣಿ ಎಂ ಕೆ ತುರುವೇಕೆರೆ. ಕಟ್ಟುಕತೆ ಕಟ್ಟಕ್ಕೆ ಸತೀಶ್ ಸರ್ ಅಲ್ಲ ನಾನು. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಆ, ಶಿಕ್ಷಕರಾಗಿ ನೀವೇನು ಆತ್ಮಕ್ಕೆ ಪಾಠ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ರು ನಮ್ಮ ಎದುರಾಳಿ ಮಿತ್ರರು. ಖಂಡಿತ ನಾವು ಆತ್ಮಕ್ಕೆ ಪಾಠ ಮಾಡ್ತಾ ಇರೋದು. ಯಾಕೆ ಅಂತ ಕೇಳಿ, ಆ ಆತ್ಮಕ್ಕೆ ಪಾಠ ಮಾಡೋದು ಅಂತ ಅಂದ್ರೆ ಹೇಳಿದ್ರು ಏನು, ಮನಸ್ಸಿನ ಮನಸ್ಸು ಮನಸ್ಸು ವರ್ತನೆ, ಪ್ರಜ್ಞೆ, ಏನೆಲ್ಲ ಅಧ್ಯಯನಗಳ ಅಧ್ಯಯನ ಮುಖೇನ ಬಂತು ಅಂತ.
ಭೌತಿಕ ಶರೀರದ ಬಗ್ಗೆ ಹೇಳಿದ್ರು. ಹ್ಮ್
ತಪ್ಪು ಮಾಡಿದ್ರೆ ಪೆಟ್ಟಾರಿ ಕೊಡ್ತಾರೆ
ಈಗ
ಅದ್ರಲ್ಲಿ ಯಾವುದು ಭೌತಿಕ
ದೇಹಕ್ಕೆ.
ನಾವು ಯಾವುದೇ
ಅಲ್ಲ ಸರ್ ಅವ್ರು ಹೇಳಿದ್ದು.
ಅದೆಲ್ಲ ಭೌತಿಕ ಶರೀರ
ಪಾಠವನ್ನ ಶುರು ಮಾಡಕ್ ಮುಂಚೆ ಮಕ್ಕಳ ಮನಸ್ಸನ್ನ ಕೇಂದ್ರೀಕರಿಸ್ಬೇಕು ಅನ್ನೋ ಒಂದು ಅಂಶ ಇದೆ. ಆ ಮಕ್ಕಳ ಮನಸ್ಸನ್ನ ಕೇಂದ್ರೀಕರಿಸೋದು ಅಂದ್ರೆ, ಮನಸ್ಸು ಅಂದ್ರೆ ದೇಹದಲ್ಲಿರುವಂತ ಒಂದು ಭಾಗ ಅಲ್ಲ. ನೀವ್ ಹೇಳಿದ್ರಲ್ಲ, ಕಣ್ಣು, ಮೆದುಳು, ಆ ಕಿವಿ, ಏನೇ ಏನೆಲ್ಲ ಹೇಳಿದ್ರಿ.
ಅರಿ ಅರಿಷಡ್ವರ್ಗ ಅರಿಷಡ್ವರ್ಗಗಳು ಕೂಡ ಕೆಲಸ ಮಾಡ್ತವೆ ಅಂತ ಹೇಳಿದ್ವಿ ನಾವು. ಅರಿಷಡ್ವರ್ಗಗಳು ಹ್ಮ್
ಹಾಗೆ ದೇಹದ ನಮ್ಮ ದೇಹಕ್ಕೆ ಸಂಬಂಧಪಟ್ಟದ್ದಾದ್ರೂ ಕೂಡ ಅದು ದೇಹದಲ್ಲಿ ಇರತಕ್ಕಂತ ಒಂದು ಭಾಗ ಅಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ.
ಮನಸ್ಸು ದೇಹದ ಭಾಗ ಅಲ್ವಾ?
ಯಾಕೆ ಅಂದ್ರೆ ಎಲ್ಲಿದೆ ಅಂತ ತೋರಿಸಿ ಸರ್, ಎಲ್ಲಿದೆ ಸರ್ ನಿಮ್ಮ ಮನಸ್ಸು?
ಏನೋ ಅಂತವ್ರೆ ಕಾಲ್ಪನಿಕವಾಗಿ. ಏ
ದೇಹದ ನಿಮ್ಮ ನಿಮ್ಮ ದೇಹದಲ್ಲಿ ಒಂದು ಭಾಗ ಮನಸ್ಸು ಆಗಿದ್ರೆ ಎಲ್ಲಿದೆ ನಿಮ್ಮ ಮನಸ್ಸು?
ನೀವೀಗ ಯೋಚನೆ ಮಾಡಿ ಹೇಳ್ತಿದ್ರಲ್ಲ ಅದೇ ಮನ್ಸು, ಇನ್ನೂ ಏನ್
ನಿಮಗೆ ಅಲ್ಲ
ಆ ಅದೇ ಎಲ್ಲಿದೆ ಎಲ್ಲಿದೆ?
ತೋರ್ಸ್ಬೇಕು? ಅಲ್ಲ ಅದ್
ನೀವೀಗ
ಅಲ್ಲ ಅಲ್ಲ, ಅದು
ಅಲ್ಲ ಈಗ
ಮಾತಾಡ್ತಿದ್ದೀರಲ್ಲ ಅದು ನಿಮ್ಮ ಆತ್ಮ ಅಂತ
ದೈಹಿಕವಾದ್ದಲ್ಲ
ಅದು ನೀವು
ನಾನ್
ಸರ್.
ಯೋಚನೆ ಮಾಡಿ
ಹೇಳ್ತೀನಿ.
ಅಲ್ಲ ಅಲ್ಲ ಅಲ್ಲ
ನೀವೀಗ
ಹೇಳ್ತಿದ್ರಲ್ಲ ಅದೇ ಮನಸ್ಸು
ಇಲ್ಲ,
ಮಾತಾಡ್ತಿದ್ದೀರಲ್ಲ
ನಾನು ಹೇಳ್ತೀನಿ
ಇಲ್ಲಿ
ನೀವೀಗ
ಅಲ್ಲ, ಇನ್ನೇನ್ ತೋರ್ಸ್ಬೇಕಲ್ಲಿ?
ಲತಾಮಣಿ ಅವ್ರೆ, ಕೇಳಿದ್ರೆ ಮಾತಾಡ್ತೀನಿ
ಮಾತಾಡ್ತಿದ್ದೀರಲ್ಲ ಅದು ನಿಮ್ಮ
ನೀವು ಕನ್ಫ್ಯೂಸ್ ಮಾಡ್ಕೊಂತ
ನಿಮಗೆ.
ಆತ್ಮ ಅಂತ ನಾನು ಹೇಳ್ತಾ
ಇದ್ದೀರಾ
ಅಲ್ಲ, ಈ
ಇದ್ದೀನಿ.
ಸರ್.
ಮನಸ್ಸಿನ ಮೂಲಕ ಯೋಚನೆ
ನಿಮಗ್
ಸತೀಶ್ ಸರ್, ನೀವು
ಮಾಡಿ ಹೇಳ್ತಿದಾರ ಅಂತಂದ್ಮೇಲೆ
ನಿಮ್ಮಲ್ಲಿ ಆ ರೀತಿಯ
ಕನ್ಫ್ಯೂಸ್ ಮಾಡ್ಕೊಂತ ಇದ್ದೀರಾ, ಪ್ಲಸ್ ನಮಗ್ ಕನ್ಫ್ಯೂಸ್ ಮಾಡ್ತಾ
ಅದಕ್ಕಿಂತ ದುಷ್ಟ ಅಂತ ಬೇಕಾ?
ಯೋಚನೆಗಳನ್ನ ಬಿತ್ತಾ ಇರೋದು,
ಇದ್ದೀರಾ.
ಇಲ್ಲ ಇಲ್ಲ ಇಲ್ಲ
ಅದಕ್ಕಿಂತ ಸಾಕ್ಷಿ ಬೇಕಾ ನಿಮಗೆ?
ನಿಮ್ಮಲ್ಲಿ ಆ ರೀತಿಯ
ಅಲ್ಲ,
ನಿಮ್ ಮನಸ್ಸಿಲ್ದೇ ಇದ್ರೆ ನೀವು ಮಾತಾಡ್ತಾನೆ ಇರ್ಲಿಲ್ಲ.
ಯೋಚನೆಗಳನ್ನ ಬಿತ್ತಾ ಇರೋದು ಆತ್ಮ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಕ್ಕಿಂತ ದುಷ್ಟ ಅಂತ, ಅದಕ್ಕಿಂತ ನಾವು ನೈಜ ಸಾಕ್ಷಿಯನ್ನ ಎದುರುಗಡೆ ಇಟ್ಕೊಂಡು ತೋರಿಸ್ತಾ ಇದೀವಿ, ಅದನ್ನ ನಂಬ್ತಾ ಇಲ್ಲ ಅವರು.
ಅದನ್ನೇ ನಾನು ಹೇಳ್ತಾ ಇರೋದು ಸರ್. ಅದನ್ನೇ ಕೇಳಿ ಕೇಳಿ ಕೇಳಿ, ಈಗ ಈಗ ನನ್ನ ಸರ್ದಿ ಬಂದಿದೆ ಕೇಳಿ. ಅದನ್ನೇ ನಾನು
ಅಲ್ಲ, ನೀವು ತೋರ್ಸಿ ಅಂದಿದ್ಕೆ
ಅಲ್ಲ,
ಆತ್ಮ ಅಂತ ಹೇಳ್ತಾ
ನಾನು
ನೆಕ್ಸ್ಟ್ ನೀವೇ
ಇರೋದು,
ಹೇಳ್ಬೇಕಾಯ್ತು.
ಪ್ರಕಾಶ್ ಸರ್
ಮಾತಾಡಿದ್ರೆ ಅವ್ರದ್ದು ಆದ ತಕ್ಷಣಕ್ಕೆ ನಿಮ್ದೇ.
ಅದನ್ನೇ ನಾನು ಆತ್ಮ ಅಂತ ಹೇಳ್ತಾ ಇರೋದು ಸರ್.
ಲಾಯರ್ ತರ ಮಾತಾಡ್ತಾವ್ರೆ.
ಅಲ್ಲ, ತೋರ್ಸಿ ಅಂತ
ಈಗ ನಾವು
ಅಲ್ಲ ಅಲ್ಲ, ಈಗ
ಕೇಳಿದ್ಕೆ ಮತ್ತೆ ನಾನು ಆನ್ಸರ್ ಮಾಡ್ಬೇಕಾಯ್ತು.
ಆತ್ಮಗಳಿಗೆ
ನೆಕ್ಸ್ಟ್ ನೀವೇ
ಹೌದು,
ಆತ್ಮ
ಮಾತಾಡಿದ್ರೆ
ಹಾ
ಆತ್ಮಗಳಿಗೆ ನಾವು ಪಾಠ ಮಾಡ್ತಾ ಇದೀವಿ ಅನ್ನೋದನ್ನ ನಾನು ಖಂಡಿತವಾಗ್ಲೂ ಒಪ್ಕೋತೀನಿ. ಅದನ್ನ ನಾನು ಸಮರ್ಥನೆನೂ ಕೂಡ ಮಾಡ್ಕೋತೀನಿ.
ಅದ್ರ ಎದುರು ಎದುರುಗಡೆ ಇರೋ ಆತ್ಮಗಳಿಗೆ ನೀವು ಪಾಠ ಮಾಡ್ತಾ ಇದ್ರಿ ಈಗ.
ಹೌದು, ಕರೆಕ್ಟು.
ಹಾ ಹೌದು ಹೌದು, ಅದೇ ಅವರು
ಹ್ಮ್
ನಾವ್ ಎದ್ದು ಎದ್ದೋಗೋಣ ಸರ್, ಮಾತಾಡ್ಕೊಳ್ಳಿ, ಪಾಠ ಮಾಡ್ಕೊಳ್ಳಿ.
ಅವರು ದೇಹಗಳಿಗೆ ಪಾಠ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅವರು ಶಿಕ್ಷಕರು, ವೀಕ್ಷಕರಿಗೆ ಗೊತ್ತಿದೆ. ದೇಹಗಳಿಗೆ ಪಾಠ ಮಾಡ್ತಾ ಇದ್ದೀನಿ ಅಂತ ರಾಜಾರೋಷವಾಗಿ ಘಂಟಾಘೋಷವಾಗಿ ವೀಕ್ಷಕರ ಮುಂದೆ ಒಪ್ಕೋತಾರ? ದೇಹಗಳಿಗೆ ಪಾಠ ಮಾಡ್ತಾ ಇದೀವಿ ನಾವು ಅಂತ ನೀವು ಒಪ್ಕೋತೀರಾ? ನಾವು ಆತ್ಮಗಳಿಗೆ ಪಾಠ ಮಾಡ್ತಾ ಇದೀವಿ,
ಆ ದೇಹ ಮನ್ಸಿಗೆ ಕೇಳ್ತಾ ಇರ್ತೈತೆ,
ಅಲ್ಲ
ಅದೇ
ಅದನ್ನೇ
ಆ ದೇಹ ಮನ್ಸಿಗೆ ಕೇಳ್ತಾ ಇರ್ತದೆ,
ಆತ್ಮ, ಅದೇ
ಅಲ್ಲ
ಅದನ್ನೇ
ಮನ್ಸಲ್ಲ.
ಆತ್ಮ,
ಆ
ಅದನ್ನೇ ನಾವು ಹೇಳ್ತಾ
ಅದೇ
ಮನಸ್ಸನ್ನೇ ಅವರು
ಇರೋದು.
ಆತ್ಮ,
ಆತ್ಮ ಅಂತ ಕರಿತಾ ಇದ್ದಾರೆ.
ಏ ಇಲ್ಲ ಇಲ್ಲ, ಮನ್ಸ
ನೀವ್ ಹೇಳಿದ್ದು
ಅಲ್ಲ,
ಅದೇ ಆತ್ಮ.
ಖಂಡಿತ ಇಲ್ಲ.
ಆತ್ಮ
ನೀವ್ ಹೇಳಿದ್ರಿ
ಏನೋ ನೀವು ತುಂಬಾ
ಆತ್ಮವನ್ನ ಶತಶತಮಾನಗಳಿಂದ
ಮೆದುಳಿಗಷ್ಟೇ. ಕೇಳಿ ಕೇಳಿ ಕೇಳಿ
ಗೊಂದಲ ಉಂಟು ಮಾಡ್ತಾ ಇದ್ದೀರಾ,
ವಿಜ್ಞಾನವೇ ಸ್ಟಡಿ ಮಾಡಕ್ಕಾಗ್ಲಿಲ್ಲ, ಇವರು
ಕೇಳಿ ಕೇಳಿ ಕೇಳಿ
ಗೊಂದ ಗೊಂದಲ ಉಂಟು
ಆತ್ಮಕ್ಕೆ ಪಾಠ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಹೌದು ಹೌದು, ಅದನ್ನೇ,
ಮಾಡ್ತಾ ಇದ್ದೀರಾ
ಅದ್ ಹೆಂಗ್ ಮಾಡ್ತೀರಾ?
ಅದೇ ವಿಜ್ಞಾನ, ಅದೇ ವಿಜ್ಞಾನ, ಅದೇ
ಅದೇನು ನಾವ್ ಎದ್ದೋಗ್ಬಿಡ್ತೀವಿ, ನಮ್ಮ ಆತ್ಮಗಳನ್ನ ಕೂರ್ಸ್ಕೊಂಡು ಇಲ್ಲಿ ಪಾಠ ಮಾಡ್ಬಿಡಿ.
ಸರ್.
ಅದೇ ಆ ಅದೇ ಅದೇ ವಿಜ್ಞಾನ ಹೇಳ್ತಾ ಇರೋದು, ಅದೇ ವಿಜ್ಞಾನ ಹೇಳ್ತಾ ಇರೋದು. ಸುಪ್ತ ಪ್ರಜ್ಞೆ, ಸುಪ್ತ ಪ್ರಜ್ಞೆ ಅಂತ ಏನ್ ಹೇಳ್ತಿದೆ ಅಥವಾ ಮನಸ್ಸು ಅಂತ ಏನ್ ಹೇಳ್ತಿದೆ, ಅದನ್ನೇ ಆತ್ಮದ ಒಂದು ಪ್ರತಿರೂಪ ಅಂತ ನಾವು ಭಾವಿಸಿ ಹೇಳ್ತಾ ಇರೋದು. ನೀವು ದೇಹಕ್ಕೆ ಪಾಠ ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ ನೀವು ಬಯಸಿದಂತಹ ಮೆದುಳು ಆ ದೇಹಕ್ಕಿದೆ, ನೀವು ಬಯಸಿದಂತಹ ಹೃದಯ ಆ ದೇಹಕ್ಕಿದೆ, ನೀವು ಬಯಸಿದಂತಹ ಕಣ್ಣು ಆ ದೇಹಕ್ಕಿದೆ, ನೀವು ಬಯಸಿದಂತಹ ಕೈಕಾಲುಗಳು ಆ ದೇಹಕ್ಕಿದೆ.
ಹಂಡ್ರೆಡ್ ಪರ್ಸೆಂಟ್
ಆದರೆ ಮೃತದೇಹ, ಅದಕ್ಕೆ ಕುತ್ಕೊಂಡು ಪಾಠ ಮಾಡ್ತೀರಾ ಸ್ವಾಮಿ ನೀವು?
ಹಂಡ್ರೆಡ್ ಪರ್ಸೆಂಟ್ ನಾ
ಅಲ್ಲ, ಎಕ್ಸಾಮ್ ಬರೆಯೋದು ದೇಹನೇ ಬಂದು ಎಕ್ಸಾಮ್ ಬರೆಯೋದು, ದೇಹನೇ
ಅದಕ್ಕೆ ಪಾಠ ಮಾಡ್ತೀರಾ ನೀವು? ಅದಕ್ಕೆ ಪಾಠ
ಅಲ್ಲ,
ತಡೀರಿ
ಮಾಡ್ತೀರಾ?
ಎಕ್ಸಾಮ್ ಬರೆಯೋದು.
ಸರ್.
ಅದನ್ನೇ ಹೇಳ್ತಾ
ಸತ್ ಸತ್ತಿರೋ ಬಾಡಿಗಳನ್ನ
ಅಲ್ಲ, ಮತ್ತೆ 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 ಮತ್ತೆ
ಇರೋದು.
ಇಟ್ಕೊಳ್ತೀವ ನಾವು,
ಮಾತಾಡಂದ್ರೆ
ಮೃತದೇಹ, ದೇಹ ತಾನೇ ನೀವು ಮೌಲ್ಯ ಶಿಕ್ಷಣ ಕೊಡ್ಬೇಕು ಅಂತ ಹೇಳ್ತಿರೋದು.
ಹೌದು.
ಸತ್ತಿರೋ ಬಾಡಿನ ಕರ್ಕೊಂಬರಲ್ಲ, ಜೀವಂತ ಬಾಡಿಗಳನ್ನ ಕರ್ಕೊಂಬಂದ್ ಪಾಠ ಮಾಡೋದು.
ಸತ್ತಿರೋ ದೇಹಕ್ಕೆ ತಗೊಂಡ್ ಬಂದು ಆ ಆ ಜೀವ ಎಲ್ ಬಂತು?
ಸತ್ತಿರೋ ಮಕ್ಳಿಗೆ ಪಾಠ
ಹಾ, ಎಲ್ಲಿಂದ ಬಂತು ಸರ್?
ಆ
ಮಾಡ್ತೀರಾ ನೀವು?
ಜೀವ ಜೀವ
ಜೀವ ಎಲ್ ಬಂತು?
ಅಲ್ಲ, ಮೃತ ದೇಹ ಅಂತ.
ಅಲ್ಲ, ಅವ್ರ
ತೋರ್ಸಿ ಜೀವ, ಜೀವ
ಸರ್ ಇವಾಗ
ಜೀವನೇ ಆತ್ಮ
ಆ ಜೀವ
ಅಲ್ಲ ಸರ್, ಒಬ್ಬ
ಅಂತ ಕರಿತಾ ಇದ್ರೆ.
ತೋರಿಸಿ.
ವ್ಯಕ್ತಿಗೆ
ಇರಿ ಸರ್, ನಿಮ್ಮಲ್ಲಿ ನಿಮ್ಮ ದೇಹಕ್ಕೆ ಹಸಿವಾಗುತ್ತೆ, ಆ ಹಸಿವು ನಿಮ್ ಕಣ್ಣಿಗೆ ಕಾಣಿಸುತ್ತಾ? ತೋರಿಸಿ ಆ ಹಸಿವು ಹೇಗಿದೆ ಅಂತ. ನಿಮ್ಮ ದೇಹಕ್ಕೆ ಒಂದ್ ನೋವಾಗುತ್ತೆ, ಆ ನೋವು ಕಣ್ಣಿಗೆ ಕಾಣಿಸುತ್ತಾ? ತೋರಿಸಿ ಆ ನೋವು ಏನು ಅಂತ. ನಿಮ್ಮ ದೇಹಕ್ಕೆ ಸಂತೋಷ ಆಗುತ್ತೆ, ಆ ಸಂತೋಷ ನಿಮಗೆ ಕಾಣಿಸುತ್ತಾ? ತೋರಿಸಿ ಆ ಸಂತೋಷ ಏನು ಅಂತ.
ಹಂಗಂತೂ
ಜಿಗಿಡ್ ಜಿಡಿಬಿಡ್ತಿ ನೋಡಿ,
ಎಲ್ಲಿದೆ?
ವಿಜ್ಞಾನ
ಅಲ್ಲ ಅಲ್ಲ
ಆ
ಫೀಲ್
ನೋಡ್ಕೊಳ್ತಾರೆ,
ಅಲ್ಲ ಅಲ್ಲ
ವಿಜ್ಞಾನ ಕಾರಣದಲ್ಲಿ.
ಫೀಲ್
ಅಲ್ಲ
ಅವರಿಗೆ ಅದು ಫೀಲ್ ಆಯ್ತು, ಫೀಲ್ ಆಯ್ತು.
ಫೀಲ್ ಮಾಡ್ಕೊಳ್ತೀವಿ ಮೇಡಮ್, ಫೀಲ್ ಮಾಡ್ಕೊಳ್ತೀವಿ.
ನೋವು ಕಣ್ಣಿಗೆ ಕಾಣ್ತಾ ಇಲ್ಲ, ನೋವು ಕಣ್ಣಿಗೆ ಕಾಣ್ತಾ ಇಲ್ಲ ಸರ್.
ಅಲ್ಲ ನೆಕ್ಸ್ಟ್ ಈಗ ನಿಮ್ ತಕ ಬರ್ತೀನಿ. ಕೊನೆ ಕಡಿಮೆ ಸಮಯಾವಕಾಶ ಇದೆ,
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಆ ನಾನು ಆತ್ಮಕ್ಕೆ ಮೌಲ್ಯ ಶಿಕ್ಷಣ
ಒಂದೇ ಒಂದೇ ವಾಕ್ಯದಲ್ಲಿ ಮುಗಿಸಿ.
ಹೌದು
ಬೇಕು ಅಂತ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ದೇಹ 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 ಅಂತ ಅವ್ರು ಹೇಳ್ತಿದ್ದಾರೆ. ಆ ದೇಹಕ್ಕೆ ಚೈತನ್ಯ ತುಂಬುವಂತ ಆತ್ಮ ಅದಿಲ್ಲ ಅಂದ್ರೆ ಅದು ಮೃತ ದೇಹ ಆಗುತ್ತೆ ಹೊರತು ಆ ದೇಹ ಇಟ್ಕೊಂಡು ಅವ್ರು ಯಾವುದೇ ಶಿಕ್ಷಣವನ್ನ ಕೊಡೋಕ್ಕಾಗಲ್ಲ.
ಸರ್, ಸತ್ತ ಮೇಲೆ ಹೆಸರು ಸಹ ಕರೆಯಲ್ಲ, ಡೆಡ್ ಬಾಡಿ
ಅದನ್ನ ಆ
ನಾವು
ಅಂತಾರೆ,
ಏನು ಆ ಅದ
ಡೇಕ್ ಡೇಕ್ ಪಾಠ ಮಾಡಲ್ಲ ಅಂತ ಹೇಳ್ತಿದ್ದೀವಿ.
ಡೆಡ್ ಬಾಡಿ ಅಂತಾರೆ,
ಅದಕ್ಕೆ
ಹೇಳಿ, ನನ್ ನನ್ನ
ಈಗ
ವ್ಯಾಲ್ಯೂನೇ
ನನ್ನ ಹತ್ರ
ಈಗ ನೆಕ್ಸ್ಟ್ ನಾವು
ಇಲ್ಲ, ವ್ಯಾಲ್ಯೂನೇ ಇಲ್ಲ.
ಬರಲಿ, ನಾನು ಮಾಡ್ತೀನಿ.
ಪ್ರಕಾಶ್ ಸರ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ.
ಅದನ್ನೇ ನಾನು ಹೇಳ್ತಾ ಇರೋದು, ಆತ್ಮ ಇದ್ರೆ ಮಾತ್ರ ಆ ದೇಹಕ್ಕೆ ಬೆಲೆ,
ಬೆಲೆ.
ಈಗ ಲತ
ಇಲ್ಲ ಅಂದ್ರೆ ಆ ದೇಹಕ್ಕೆ ಬೆಲೆನೇ
ಹಾ,
ಲತಾಮಣಿ
ಇಲ್ಲ ಅನ್ನೋದು ನನ್ ವಾದ ಸರ್.
ಪ್ರಿಯ ವೀಕ್ಷಕರೇ ನೋಡಿ, ಸಾಕಷ್ಟು ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ವಿ. ಬಹುಮುಖ್ಯವಾಗಿ ಎರಡೂ ಸಹ ನಮಗೆ ಮುಖ್ಯನೇ, ಆತ್ಮ ಮತ್ತು ದೇಹ ಏನಿದೆ. ಒಂದು ದೇಹದಲ್ಲಿ ಚೈತನ್ಯ ಇದೆ ಅಂತಂತಂದರೆ ಪರೋಕ್ಷವಾಗಿ ಆತ್ಮ ಅಂತಂದು ಲತಾಮಣಿಯವರು ಅದನ್ನೇ ವಾದ ಮಾಡ್ತಾ ಇದ್ರು. ಮನಸ್ಸು ಮತ್ತು ನಮಗೆ ಸಂತೋಷ ಆಗ್ತಕ್ಕಂಥದ್ದು ಎಲ್ಲಿ ನಾವು ಪ್ಲೇಸ್ಮೆಂಟ್ ಹೇಳೋಕ್ಕಾಗಲ್ಲ, ನಮ್ಮ ದೇಹದ ಎಲ್ಲಿ ಸಂತೋಷ ಆಯಿತು, ಮನಸ್ಸು ಎಲ್ಲಿದೆ ಅಥವಾ ಆತ್ಮ ಎಲ್ಲಿದೆ ಅಂತಂದು ಒಂದು ಆಧ್ಯಾತ್ಮಿಕವಾದಂಥ ಒಂದು ವಿಚಾರಧಾರೆ ಅಡಿಯಲ್ಲಿ ಅವರು ಸಾಕಷ್ಟು ಮೂಲಭೂತ ಪ್ರಶ್ನೆಗಳನ್ನು ಎತ್ತುವುದರ ಮೂಲಕ ಸಮರ್ಥನೆಯನ್ನು ಮಾಡಿಕೊಂಡ್ರು. ಇವರು ವೈಜ್ಞಾನಿಕ ದೃಷ್ಟಿಕೋನದಿಂದ ಪ್ರಕಾಶರವರು ಅದನ್ನೇ ಕಳೆದ ಅವರ ಮಾತಿನಲ್ಲಿ ಸಾಕಷ್ಟು ಅಂಶಗಳನ್ನು ಚರ್ಚೆ ಮಾಡಿ ಸವಾಲುಗಳನ್ನು ಹಾಕಿದರು. ಇನ್ನೂ ವಿಚಾರಗಳನ್ನು ನಾವು ತಿಳಿಬೇಕಾಗಿದೆ, ಇನ್ನು ಸಾಕಷ್ಟು ಅಂಶಗಳ ಬಗ್ಗೆ ನಾವು ತಿಳಿಬೇಕಾಗಿದೆ. ಯಾಕಂದರೆ ಬಹುಮುಖ್ಯವಾದಂಥ ವಿಷಯ ಮೌಲ್ಯ ಶಿಕ್ಷಣ ಬೇಕಾಗಿರ್ತಕ್ಕಂಥದ್ದು ದೇಹಕ್ಕೋ ಅಥವಾ ಆತ್ಮಕ್ಕೋ ಅಂತಕ್ಕಂಥದ್ದು. ಇದು ಇಂದು ನಿನ್ನೆಯದಲ್ಲ, ಇದು ಮಾನವ ಜನ್ಮ ವಿಕಾಸ ಸಿದ್ಧಾಂತ ಎಂದಿಂದ ಪ್ರಾರಂಭ ಆಯಿತು ಅಲ್ಲಿಂದಲೇ ಒಟ್ಟೊಟ್ಟಿಗೆ ಬಂದಿರತಕ್ಕಂಥದ್ದು, ಮುಂದೆನೂ ಸಾಗೆ ಬರ್ತಕ್ಕಂಥದ್ದು. ಇಂಥ ಒಂದು ಒಳ್ಳೆಯ ವಿಷಯದಡಿಯಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿ ನಾಲ್ಕು ಜನ ಅತಿಥಿಗಳು ಸಾಕಷ್ಟು ವಿಚಾರಧಾರೆಗಳನ್ನು, ಅವರ ಚಿಂತನ ಮಂಥನಗಳನ್ನು ಹರಿಸಿ ಸಾಕಷ್ಟು ನಮಗೆ ಸತ್ವಪೂರ್ಣವಾದಂಥ ಮಾಹಿತಿಯನ್ನು ಈ ಸಂಚಿಕೆಯ ಮುಖೇನ ಕೊಟ್ಟಿದ್ದಾರೆ. ಬಹುಶಃ ಈ ಇವರ ಮಾಹಿತಿ ನಿಮಗೆಲ್ಲ ಸಹಕಾರಿಯಾಗಿದೆ ಅಂತ ನಾನು ಭಾವಿಸ್ತಾ ಅವ್ರನ್ನ ನಮ್ಮ ಏನು ನಮ್ಮ ಬಸವ ಟಿವಿಯ ಒಂದು ಅನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಸಮಯವನ್ನು ನಮಗಾಗಿ ಮೀಸಲಿಟ್ಟು ಬಂದು ತಮ್ಮದೇ ಆದಂಥ ವಿಚಾರಧಾರೆಗಳನ್ನು ಮಂಡಿಸಿದಂಥದ್ದಕ್ಕೆ ನಾಲ್ಕು ಜನರಿಗೆ ನಾನು ನಮ್ಮ ಬಸವ ಟಿವಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಶರಣ ಶರಣಾರ್ಥಿ.
ಶರಣ ಶರಣಾರ್ಥಿ.
ಪ್ರಿಯ ವೀಕ್ಷಕರೇ, ಇದೇ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರಿಯುತ್ತೆ. ಸಾಕಷ್ಟು ಅಂಶಗಳು ಇನ್ನೂ ಇದ್ದಾವೆ, ಸಾಕಷ್ಟು ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಅವರು ಮನಸ್ಸಿನ ಬಗ್ಗೆನೇ ಸಾಕಷ್ಟು ಹೇಳಿದರು. ಇವರು ವೈಜ್ಞಾನಿಕ ಒಂದು ದೃಷ್ಟಿಕೋನದ ಅಡಿಯಲ್ಲಿ ದೇಹ ಯಾಕೆ ನಮಗೆ, ದೇಹಕ್ಕೆ ಯಾಕೆ ಮೌಲ್ಯ ಶಿಕ್ಷಣ ಬೇಕು ಎಂಬ ಇನ್ನೂ ಸಾಕಷ್ಟು ವಿಚಾರಧಾರೆಗಳನ್ನು ಮಂಡಿಸಲಿದ್ದಾರೆ. ಇದೇ ರೀತಿ ನಮ್ಮ ಈ ವಾಹಿನಿಯಲ್ಲಿ ಉತ್ತಮೋತ್ತಮ ವಿಚಾರಧಾರೆಗಳ ಅಡಿಯಲ್ಲಿ ನೋಡ್ತಾ ಇರಿ. ಉತ್ತಮವಾದಂಥ ಅಂಶಗಳನ್ನು ಮತ್ತೆ ಮತ್ತೆ ನಾವು ಒತ್ತು ತರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.